ರೈತರಿದ್ರೆ ಕನ್ಯೆ ಕೊಡೋದಿಲ್ಲ, ರೈತರಿದ್ರೆ ಕನ್ಯೆ ಕೊಡಂಗ. ನೀವು ರೈತರ ಮನ್ಯಾಗ ಹುಟ್ಟಿರಿ ಮತ್ತೆ, ಆದ್ರೆ ವಿಚಾರ ಮಾಡೋದು ರೈತರ ಮನ್ಯಾಗ ಹುಟ್ಟಿದ ಮಗಳಿಗೂ ಸಹಿತ ಗೋರ್ಮೆಂಟ್ ನೌಕರಿ ಇದ್ದವನ ಬೇಕು ಅನ್ನುವಂಥ ಇದಕ್ಕೆ ಬಂದ್ಬಿಟ್ರೆ ಇಡೀ ಭಾರತ ದೇಶದ ತುಂಬ ಎರಡರಿಂದ ಮೂರು ಪರ್ಸೆಂಟ್ ಜನ ಅದಾರ ನೌಕರಿದಾರ. ಮತ್ತೆ ಉಳ್ಕಿದವ್ರು ಎಲ್ಲಿ ಹೋಗ್ಬೇಕು ಅವ್ರು? ಏನು ಒಬ್ಬರಿಗೆ ನಾಲ್ಕು ನಾಲ್ಕು ಮಂದಿ ಮಾಡೋದಾ ಏನು? ಮತ್ತೆ ಹೌದ್ರಿ, ವಿಚಾರ ಮಾಡ್ಕೊ, ಬರೀ ನೌಕರಿದಾರ ಅನ್ಕೊಂತ ಹೊಂಟ್ರೆ ಮತ್ತೆ ಇನ್ನೂ ಮತ್ತೆ ಮುಂದುವರೆದಾರ ಈಗ ಮಂದಿ. ಎಷ್ಟು ಅವ ನೌಕರಿ ಇರ್ಬೇಕಂತ, ಮತ್ತೆ ಅವನ ಹೆಸರಿನಾಗ ಹೊಲ ಇರ್ಬೇಕಂತ, ಆ ಹೊಲ ಇದ್ರೆ ನಮ್ಮ ಮನೆ ಮಗಳು ಒಟ್ಟ ಮನೆ ಬಿಟ್ಟು ಹೊರಗೆ ಹೋಗ್ಬಾರ್ದಂತ ಅಂತಾರಿಲ್ಲ ಇವ ಹೆಂಗ? ಏ ನಮ್ಮ ಮಗಳು ಮೊನ್ನೆ ಹೋಗ್ಬೇಕು ನನ್ನ ಹತ್ರ ಬಂದಿದ್ಲು, ಯಪ್ಪ ನಿಮ್ಮ ಆಶೀರ್ವಾದದಿಂದ ನಮ್ಮ ಮಗಳು ಭಾಳ ಆನಂದದಾಳ್ರಿ ಅಂತ ಅಂದಾಗ, ಎಷ್ಟು ಆನಂದದಾಳವ ಅಂದ್ಯಾನ. ಎಂಥ ಮನೆ ಐತ್ರಿ, ಎಷ್ಟು ಹೊಲ ಐತ್ರಿ, ಏನು ಮಾಡೋದ್ರಿ, ಎಲ್ಲ ಐತ್ರಿ, ಈ ಕಡೆ ಕಡ್ಡಿ ತೆಗೆದು ಈ ಕಡೆ ಎತ್ತಿರಂಗಿಲ್ಲ ನೋಡ್ರಿ, ಅಷ್ಟು ಆರಾಮದಾಳ ಅಂತ. ಆಕೇನು ಆರಾಮದಲ್ಲ, ಒಂದು ನಲ್ವತ್ತರ ಮೇಲೆ ಸಾಯ್ತಾಳೆ ಆಕೆ ಅಂದ್ಯಾನ. ಯಾಕೆ ಹೇಳ್ರಿ, ಯಾಕಯ್ಯವ? ಈ ಕಡೆ ಕಡ್ಡಿ ತೆಗೆದು ಈ ಕಡೆ ಇಡ್ಲಾರ್ದಷ್ಟ್ರ ಮಟ್ಟಿಗೆ ಆರಾಮ ಐತಂದ್ರೆ ಮತ್ತೆ ದೇಹ ಕೇಳ್ತೈತನ ಅದು? ದೇಹ ಕೇಳೋದಿಲ್ಲ ಅದು, ದೇಹಕ್ಕೆ ಬೇಕು. ಕೆಲವು ಮಂದಿ ನೋಡ್ರಿ, ಭಾಳ ಮಂದಿ ಅದನ್ನ ಪ್ಯಾಷನ್ ಆಗಿ ಹೇಳ್ಕೊತಾರ ಮನ್ಯಾಗ. ಏನಂತ, ನಮ್ಮ ಮನ್ಯಾಗ ಅಡಿಗೆ ಮಾಡಾಕ ಆಯಿ ಬರ್ತಾಳ, ನಮ್ಮ ಮನ್ಯಾಗ ಕಸ ಹೊಡ್ಯಾಕ ಆಯಿ ಬರ್ತಾಳ, ನಮ್ಮ ಮನ್ಯಾಗ ಕಲ್ಲು ಒರ್ಸಕ್ ಆಯಿ ಬರ್ತಾಳ, ನಮ್ಮ ಮನ್ಯಾಗ ಮಕ್ಕಳನ್ನ ಸಾಲಿ ಕರ್ಕೊಂಡು ಹೋಗಕ್ ಆಯಿ ಬರ್ತಾಳ, ಮತ್ತೆ ಎಲ್ಲದಕ್ಕ ಆಯಿ ಬರ್ತಾಳ. ಮನ್ಯಾಗ ಕುತ್ಕೊಂಡು ಬಾಯಿ ನೀ ಏನ್ ಮಾಡ್ತಿ ಅಂದ್ರೆ ನಾವ್ ವೇಟ್ ಕಮ್ಮಿ ಮಾಡಕ್ ವಾಕಿಂಗ್ ಹೋಗ್ತೀನ್ರಿ ಅಂತಾಳೆ. ಈ ಕೆಲಸ ಇಷ್ಟು ಇಲ್ಲೇ ಮಾಡಿಬಿಟ್ಟಿದ್ರೆ ವಾಕಿಂಗ್ ಹೋಗುವಂತ ಅವಶ್ಯಕತೆ ಏನಿತ್ತು? ವಿಚಾರ ಮಾಡ್ಕೋಬೇಕಲ್ಲ. ನಮ್ಮ ಸಂಪಾರ ನಮ್ಮ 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 ಸಂಬಂಧಗಳು ಹೇಗದಾವ ಅಂತಂದ್ರೆ ಎಲ್ಲದಕ್ಕೂ ಎಲ್ಲದಕ್ಕೂ ನಾವು ಫಿಕ್ಸ್ ಮಾಡ್ಕೊಟ್ರೆ ಹೇಗಾಗ್ತದೆ ಹೇಳಿ ನೋಡೋಣ. ಹಂಗಾಗ್ಬಾರ್ದು. ರೈತರು ಅನ್ನುವಂಥವ್ರು ಇವತ್ತು ಭಾಳಷ್ಟು ಮಂದಿಗೆ ರೈತರ ಬಗ್ಗೆ ಏನು ಎಷ್ಟು ಹೇಳಿದ್ರು ಕಡಿಮೆ ಐತಿ ನೋಡ್ರಿ. ಭಾಳಷ್ಟು ಮಂದಿ ಐದು ವರ್ಷ ಬಿಟ್ಟು ಎಷ್ಟು ಹತ್ತು ವರ್ಷ ಏನಾದರೂ ನೌಕರಿ ಮಾಡ್ತಾರಂದ್ರೆ ಪ್ರಮೋಷನ್ ಆಕೈತೆ ಅವ್ರಿಗೆ, ಪ್ರಮೋಷನ್ ಸಿಕ್ಬಿಡ್ತದ ಅವ್ರಿಗೆ, ಪ್ರಮೋಷನ್ ಸಿಗ್ತದ, ಬಡ್ತಿ ಸಿಗ್ತದ, ಮುಂಬಡ್ತಿ ಸಿಗ್ತದ. ಆದ್ರೆ ಎಂದಲಿಂದ ದೇಶ ಹುಟ್ಟದ ಅಂದಲಿಂದ ದೇಶಕ್ಕೆ ಅನ್ನ ಹಾಕುವಂತ ರೈತಗೆ ಯಾವತ್ತೂ ಮುಂಬಡ್ತಿ ಸಿಕ್ಕೇ ಇಲ್ಲ. ಅವತ್ತು ಹೆಂಗದನ, ಇವತ್ತು ಹಂಗದನ, ಮುಂದೆ ಹಂಗ ಇರ್ತಾನ, ಅದ್ರ ಮುಂದೂ ಹಂಗ ಇರ್ತಾನ. ಎಷ್ಟು ಕಷ್ಟ ಆದ್ರೂ ಸಹಿತ ಮೂರು ತಿಂಗಳಲ್ಲ ನಾ ಹೇಳೋದು, ಮೂವತ್ತು ದಿವಸ ಕೆಲಸ ಮಾಡಿ ಒಂದನೇ ತಾರೀಕಿಗೆ ನಿಮ್ದು ಏನಾದರೂ ಕರೆಕ್ಟ್ ಏನಾದರೂ ನಿಮ್ಮ ಪಗಾರ ಮನೆಗೆ ಬರಲಿಲ್ಲ ಅಂತಂದ್ರೆ ಎಷ್ಟು ಟೆನ್ಷನ್ ಮಾಡ್ಕೊಂತೀರಿ ನೀವು? ಟೆನ್ಷನ್ ಮಾಡ್ಕೊಂತೀರಲ್ಲ. ಹಾಲಿನ ಬಿಲ್ ಕಟ್ಬೇಕು, ಕರೆಂಟ್ ಬಿಲ್ ಕಟ್ಬೇಕು, ಇ ಎಮ್ ಐ ಕಟ್ಬೇಕು, ಅದ್ರ ಬಾಡಿಗೆ ಕೊಡ್ಬೇಕು, ಇದ್ರ ಬಾಡಿಗೆ ಕೊಡ್ಬೇಕು. ಅಷ್ಟು ಸೆಟ್ ಮಾಡ್ಕೊಂಡು ಇಟ್ಬಿಟ್ಟಿರ್ತೀರಿ ನೀವು. ಇಷ್ಟ ಇಷ್ಟಕ್ಕಿಷ್ಟು ಬಂತು, ಇಷ್ಟಕ್ಕಿಷ್ಟು ಹೊತ್ತು, ಇಷ್ಟಕ್ಕೆ ಅಲ್ಲಿ ಹೋಗ್ಬೇಕು, ಅಲ್ಲಿ ಅದ್ರಾಗ ಮತ್ತೆ ಎಕ್ಸ್ಟ್ರಾ ಒಂದಿಷ್ಟು ಅದ್ರಾಗ ಇದ್ರಾಗ ಹೊಡೆದು ಅಲ್ಲಿ ಒಂದಿಷ್ಟು ಇದ್ರಾಗ ಮಾಡಿ ಹಂಗೆ ಹಿಂಗೆ ಒಟ್ಟು ಏನು ಸೇವಿಂಗ್ ಮಾಡ್ತಾರೆ. ನಿಮಗೆ ಒಂದು ತಿಂಗಳು ಪಗಾರ ಬರಲಿಲ್ಲ ಅಂದ್ರೆ ಎಷ್ಟು ಕಷ್ಟ ಆಕೈತಿ. ಆದ್ರೆ ಒಬ್ಬ ರೈತ ಹೊಲದಾಗ ಹೋಗಿ ಬಿತ್ತಿದ ಅಂತಂದ್ರೆ ಮೂರು ತಿಂಗಳಲ್ಲ ಆರು ತಿಂಗಳು ಕಷ್ಟಪಡ್ತಾನೆ. ಆರು ತಿಂಗಳು ಆದ್ಮೇಲೆ ಬರ್ತೈತೆ ಅನ್ನುವಂಥದ್ದು ಗ್ಯಾರಂಟಿ ಇಲ್ಲ ಇಲ್ಲ ಬಂದ್ರೂ ಸಹಿತ ಇವ ಹಾಕದಷ್ಟು ಬರ್ತೈತೆ ಅನ್ನುವಂಥದ್ದು ಗ್ಯಾರಂಟಿ ಇಲ್ಲ. ಅದು ಹೋಗಿ ಮಾರ್ಕೆಟಿಗೆ ಹೋಗಿ ಅಲ್ಲಿ ದಲ್ಲಾಳಿಗಳ ಕೈಯಾಗ ಸಿಕ್ಕು ಅದಕ್ಕೆ ರೇಟ್ ಎಷ್ಟು ಫಿಕ್ಸ್ ಮಾಡ್ತಾರ ಅವನ ಕೈಯಾಗಿಲ್ಲ ಇಲ್ಲ. ಯಾವಾಗ ನಮ್ಮ ರೈತರ ಮನಸ್ಥಿತಿ, ನಮ್ಮ ರೈತರ ಪರಿಸ್ಥಿತಿ ಯಾವಾಗ ಬದಲಿ ಆಕೈತೆ ಅಂದ್ರೆ, ಕೆಲವು ಮಂದಿ ಸಿನಿಮಾ ಥಿಯೇಟ್ರಿಗೆ ಹೋಗ್ಬೇಕಾದ್ರೆ ಟಿಕೆಟ್ ಎಷ್ಟೈತಿ ಯಾರು ಚೌಕಾಶಿ ಮಾಡೋದಿಲ್ಲ. ಸಿನಿಮಾ ಥಿಯೇಟ್ರಿಗೆ ಹೋದ್ರೆ ಯಾರು ಚೌಕಾಶಿ ಮಾಡ್ತಾರ? ಯಾರು ಚೌಕಾಶಿ ಮಾಡೋದಿಲ್ಲ. ಯಾರಾದ್ರೂ ಪೆಟ್ರೋಲ್ ಬಂಕ್ನಾಗ ಹೋಗಿ ಬಂಕ್ನಾಗ ಎಣ್ಣೆ ಹಾಕಿಸ್ಕೋಬೇಕಾದ್ರೆ ಯಾರು ಚೌಕಾಶಿ ಮಾಡೋದಿಲ್ಲ. ಮೇಕಪ್ ಸೆಟ್ ತಗೊಂಡ್ಬರ್ಬೇಕಾದ್ರೆ ಯಾರು ಚೌಕಾಶಿ ಮಾಡೋದಿಲ್ಲ. ಬೇಕಾದ್ದು ಬೇರೆ ಸಾಮಾನು ತಗೊಳಕ್ ಹೋದ್ರೆ ಯಾರು ಚೌಕಾಶಿ ಮಾಡೋದಿಲ್ಲ.
ರೈತ ಏನಾದರೂ ಒಂದಿಷ್ಟು ಮಾರ್ಕೆಟ್ನಾಗ ಕುಂತ್ಕೊಂಡು ಒಂದು ಪಾಟ್ ಮೇಲೆ ಹಾಕೊಂಡು ಒಂದಿಷ್ಟು ಸಂತಿ ಚೀಲ ತಗೊಂಡು ಬಂದು ಅದರೊಳಗೆ ಕಾಯಿಪಲ್ಲೆ ಹಚ್ಕೊಂಡು ಕುಂತಿದ್ದ ಅಂತಂದ್ರೆ ಐದು ರೂಪಾಯಿ ಅಂದ್ರೆ ನಾಲ್ಕು ರೂಪಾಯಿ ಮಾಡಿ ಕೊಡ್ತೀನಿ ಅಂತ ತಿಳ್ಕೊಂಡು ಚೌಕಾಶಿ ಇಲ್ಲಿ ಮಾಡಕ್ ಕಲಿತ್ರೆ ಹೊರತಾಗಿ ಅಲ್ಲಿ ಯಾವ ಮಾಲ್ನೊಳಗೂ ಚೌಕಾಶಿ ಮಾಡುವಂತ ಪ್ರಯತ್ನವನ್ನು ಯಾರೂ ಕೂಡ ಮಾಡಲಿಲ್ಲ. ನಿಮ್ಮ ಮನಸ್ಥಿತಿ ಚೇಂಜ್ ಆಗೋ ಮಟ್ಟ ರೈತರ ಪರಿಸ್ಥಿತಿ ಚೇಂಜ್ ಆಗುವುದಿಲ್ಲ. ತಿಳ್ಕೊಬೇಕು ನಾವು ಅವ್ರೆಷ್ಟು ಕಷ್ಟಪಟ್ಟು ಬಂದಾರ, ಎಷ್ಟು ಕಷ್ಟದಿಂದ ಇದನ್ನ ಮಾಡ್ಯಾರ. ಎಲ್ಲ ಮಾಲ್ಯಾಗನ ನಾವು ಹೋಗಿ ಖರೀದಿ ಮಾಡ್ತೀವಿ ಅನ್ನೋದಾದ್ರೆ ರೈತರ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಲ್ಲ, ರೈತರ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಲ್ಲ. ಹಾಗಾದ್ರೆ ರೈತ ಇಷ್ಟೆಲ್ಲ ಮೂರು ತಿಂಗಳಾದ ಮೇಲೇನೂ ಸಹಿತ ನನಗೆ ಬರ್ತೈತೋ ಇಲ್ಲೋ, ನನಗದು ಹೊಳ್ಳಿ ರಿಟರ್ನ್ ಐತೆ ಇಲ್ಲೋ ಅಂತ ಯಾವುದು ವಿಚಾರ ಮಾಡಂಗಿಲ್ಲ. ಎಷ್ಟು ತಾಸಾದರೂ ಎಷ್ಟು ಲಕ್ಷಣ ಆದ್ರೂ ಹೊಲ ಉತ್ತೋದು ಮಾತ್ರ ಇನ್ನೂ ಕೂಡ ಬಿಟ್ಟಿಲ್ಲ ಅಂತ ಎಲ್ಲ ರೈತರಿಗೆ ಒಂದು ಮನಸಾರೆ ಚಪ್ಪಾಳೆಯನ್ನು ತಟ್ಟಿ ಧನ್ಯವಾದಗಳನ್ನು ನಾವೆಲ್ಲ ಸಮರ್ಪಣೆ ಮಾಡಬೇಕಾಗ್ತದೆ. ಕರೋನಾ ಟೈಮ್ದೊಳಗೆ ಎಲ್ಲರಿಗೂ ಕೊಟ್ಟಿದ್ರಲ್ಲ ಸೂಟಿನ, ಕರೋನಾ ಟೈಮ್ದೊಳಗೆ ಎಲ್ಲರಿಗೂ ಕೊಟ್ಟಿದ್ರಲ್ಲ ಸೂಟಿನ, ಎಲ್ಲರಿಗೂ ಕೊಟ್ಟಂಗೆ ಮತ್ತೆ ರೈತರಿಗೂ ಕೊಟ್ಟು ಬಿಟ್ಟಿದ್ರೆ? ರೈತರಿಗೆ ಕೊಟ್ಟಿದ್ದಿಲ್ಲ, ಹೊಲ ಕೆಲಸ ಮಾಡೋರು ಕೊಟ್ಟಿದ್ದಿಲ್ಲ. ಯಾಕಂದ್ರೆ ಅಲ್ಲಿ ಬರ್ಬೇಕಲ್ಲ ಬೆಳಿ, ಬೆಳಿ ಬೆಳೆದ್ರ ಮುಂದೆಲ್ಲ ಎಲ್ಲರಿಗೂ ವರ್ಕ್ ಫ್ರಮ್ ಹೋಮ್ ಅಂತ ಕೊಡ್ತಾರ. ವರ್ಕ್ ಫ್ರಮ್ ಹೋಮ್ ಮಾಡಕ್ ಬರ್ತದ. ಹಂಗ ರೈತರು ಎಲ್ಲ ಮನ್ಯಾಗ ಕೂತ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡ್ತೀವಿ ಅಂದ್ರೆ ಮಾಡಕ್ ಆಗುದಿಲ್ಲ. ಹಾಗಾಗಿ ಕನ್ಯಾ ಕೊಡೋರು ವಿಚಾರ ಮಾಡ್ಕೋಬೇಕು, ರೈತರಂದ್ರೆ ಹಿಂಗೆ ಕೆಟ್ಟನ್. ಆದ್ರೆ ಇನ್ನು ಸ್ವಲ್ಪ ದಿವಸ ಬಿಟ್ರೆ ಇನ್ನು ಸ್ವಲ್ಪ ದಿವಸ ಬಿಟ್ರೆ ಈಗ ನಾವು ನೋಡ್ತೀವಿ ಭಾಳಷ್ಟು ಮಂದಿ ಇಂಜಿನಿಯರು ಆದಾಗಲೇ ಆದ್ರೆ ಒಂದು ದೊಡ್ಡ ಕಂಪ್ನಿಯವರು ಒಂದಿಷ್ಟು ಕೈ ಬಿಟ್ರೆ ಅಂದ್ರೆ ಎಷ್ಟೋ ಸಾವಿರ ಮಂದಿ ಇಂಜಿನಿಯರ್ ಹಿಂದೆ ಬಂದ್ಬಿಡ್ತಾರೆ. ಪಾಪ ಅವ್ರಿಗೆ ಏನು ಮಾಡ್ಬೇಕು ಅವ್ರು? ಯಾಕಂದ್ರೆ ಎಲ್ಲ ಕಡೆ ಒಮ್ಮೊಮ್ಮೆ ಈಗ ಕರೋನಾ ಬಂದು ಹೋದ್ಮೇಲೆ ಎಷ್ಟೋ ಮಂದಿ ಕಂಪ್ನಿಯವ್ರು ಯಾರ್ಯಾರನ್ನ ತೆಗೆದು ಹೋಗ್ಬಿಟ್ರು. ತೆಗೆದು ಹಾಕಿ ಅವ್ರು ಆ ಕಡೆ ನಾವು ಮಾಡೋಕ್ಕಾಗೋದಿಲ್ಲ, ಊರಾಗ ಬಂದು ಕೆಲಸನೂ ಮಾಡೋಕ್ಕಾಗೋದಿಲ್ಲ. ಭಾಳ ಡಿಪ್ರೆಷನ್ ಒಳಗೆ ಹೋಗಿ ಎಷ್ಟೋ ಮಂದಿ ತಮ್ಮ ಪ್ರಾಣ ಕಳ್ಕೊಂಡ್ರು ಉದಾಹರಣೆ ಸಿಗ್ತಾರೆ ನಮ್ಗೆ. ಆದರೆ ವಿಚಾರ ಮಾಡ್ಕೊಳ್ಬೇಕು, ಇನ್ನೊಂದು ಹತ್ತು ವರ್ಷದಾಗ ಈಗ ಕೇಳ್ಕೊಬೇಕು. ಇಲ್ಲೇ ಹೇಳ್ತಿದ್ರು ಎಲ್ಲ ನಮ್ಮ ಪಾದಯಾತ್ರೆ ಮಾಡೋ ಮುಂದೆ ಇಲ್ಲೆಲ್ಲ ಎರಡ್ನೂರು ಮುನ್ನೂರು ರೂಪಾಯಿ ಇದ್ದು ರೀ, ಇವತ್ತು ಐದೈದು ಸಾವಿರ ರೂಪಾಯಿ ಆಗೈತೆ ರೀ. ಬಹುತೇಕ ಈ ರಿಯಲ್ ಎಸ್ಟೇಟ್ ಬಿಜಾಪುರದಾಗ ಎಷ್ಟು ದೊಡ್ಡ ಪ್ರಮಾಣದ ಬೆಳೆದೈತೆ ಅಂದ್ರೆ ಹುಬ್ಳಿ ಬೆಂಗಳೂರಾಗೂ ಅಷ್ಟು ಹಾಕೊಂಡ ರೇಟ್ ಇರಂಗಿಲ್ಲ ರೀ, ಅಷ್ಟು ರೇಟ್ ನಮ್ಮ ಭೂಮಿ ಬಂದೈತೆ ಅಂತಂದ್ರೆ ಈ ಭೂಮಿ ಬೆಲೆ ಯಾವತ್ತು ಕಡಿಮೆ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ಹತ್ತು ವರ್ಷ ಬಿಟ್ಟರೆ ಯಾರ ಹತ್ರ ಹತ್ತು ಎಕರೆ ಹೊಲ ಐತಿ ಅವ ಹೆಲಿಕಾಪ್ಟರ್ದಾಗ ಬರುವಷ್ಟು ಮಟ್ಟಿಗೆ ಶ್ರೀಮಂತ ಆಗಿ ಉಳಿತಾನ ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕು. ಅಂತ ರೈತರಿಗೆ ನಾವು ಕನ್ಯೆ ಕೊಡಂಗಿಲ್ಲ. ಕನ್ಯೆ ಹುಡುಕೋದು ಬಹಳ ಕಷ್ಟ ಐತಿ. ಆದರೆ ನಮ್ಮ ದೇಶದಾಗ ಕನ್ಯೆ ಹುಡುಕೋದಕ್ಕೆ ಕಷ್ಟಪಟ್ರೆ ಹೊರದೇಶದಾಗಿರ್ತಕ್ಕಂಥ ಜನರು ಲಾಯರ್ ಹುಡ್ಕಕ್ಕೆ ಕಷ್ಟಪಡ್ತಾರೆ. ಲಾಯರ್ ಹುಡ್ಕಕ್ಕೆ ಯಾಕೆ ಹೇಳ್ರಿ? ಯಾಕ್ರಿ? ಡೈವರ್ಸ್. ಎಷ್ಟು ಮಂದಿ ಯಾರಿಗೆ ಮದುವೆ ಆಗ್ಬೇಕು ಅನ್ನೋ ಹುಚ್ಚೈತಿ, ಒಮ್ಮೆ ಫ್ಯಾಮ್ಲಿ ಕೋರ್ಟ್ ಮುಂದೆ ನಿಂತು ಬರ್ರಿ ಒಂದು ಅರ್ಧ ತಾಸು. ಯಾರಿಗೆ ಮದುವೆ ಆಗ್ಬೇಕನ್ನುವಂಥ ತೀವ್ರ ಹುಚ್ಚುತನಕ್ಕೆ ಬಿದ್ದಿರ್ತಾರಲ್ಲ, ಏನು ಆಗೇ ಇಲ್ಲ ನನಗೆ ಹಂಗಾಗ್ಬಿಟ್ಟೈತಿ ಹಿಂಗಾಗ್ಬಿಟ್ಟೈತಿ ಅಂತ ಹೇಳ್ತಾರಲ್ಲ, ಫ್ಯಾಮ್ಲಿ ಕೋರ್ಟ್ ಹತ್ರ ಹೋಗಿ ಬರ್ರಿ. ಫ್ಯಾಮ್ಲಿ ಕೋರ್ಟ್ನ ಹತ್ರ ಹೋದಾಗ ಅಲ್ಲಿರ್ತಕ್ಕಂಥವ್ರು ಸುಮ್ಮನೆ ಒಂದು ಹತ್ತು ಹದಿನೈದು ನಿಮಿಷ ಕೂತು ಹತ್ತು ಹದಿನೈದು ನಿಮಿಷ ಕುಂತು ಬರ್ರಿ, ನಿಮ್ಗೆ ಗೊತ್ತಾಗ್ತದೆ ಏನು ಅಂತಂದ್ರೆ ಎಷ್ಟು ಮಂದಿ ಹಿಂಗೆ ಹಿಂಗೆ ಕೈ ಹಿಡಿದಿರ್ತಾರೆ, ಯಾವ ಕಾರಣ ಗೊತ್ತಿರೋದಿಲ್ಲ, ಹಿಂಗೆ ಕೈ ಬಿಟ್ಕೊಂಡು ಹೊರಗೆ ಹೋಗ್ಬೇಕಂತಾರ. ಇದನ್ನೆಲ್ಲ ನೋಡಿದಾಗ ಏನು ಅನ್ನಿಸ್ತೈತೆ ಅಂದ್ರೆ ಯಾವ್ದ್ರಾಗ ಸುಖ ಐತಪ್ಪ, ಯಾವ್ದ್ರಾಗ ಸುಖ ಐತೆ ಅನ್ನುವಂಥದ್ದನ್ನು ವಿಚಾರ ಮಾಡ್ಕೋಬೇಕು. ನೆಮ್ಮದಿ ಪರಮಾತ್ಮ ಭಗವಂತ ನಮ್ಗೆ ಚಲೋ ಅದ್ಭುತವಾದಂಥದ್ದು ಕೊಟ್ಟಾನ, ದಾಂಪತ್ಯ ಜೀವನ ಕೊಟ್ಟಾನ, ಚಲೋ ದಾಂಪತ್ಯದೊಳಗೆ ಸುಖ ಐತೆ ಅನ್ನುವಂಥದ್ದನ್ನು ಶರಣರು ಹೇಳ್ಯಾರ. ಅವ್ರು ಹಂಗೆ ಬದುಕಿದ್ರು.
ಅವ್ರು ಹಂಗೆ ಬದುಕಿದ್ರು ಶರಣರು. ಆದ್ರೆ ನಾವ್ಯಾರು ಕೂಡ ಹಂಗೆ ಬರೋ. ಸದು ವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಸಹಕಾರದಿ ಅಂಗಳದಲ್ಲಿ ಚಳೆ ಹೊಡೆದಳು ಚಂದ್ರಿಕೆ. ಎಷ್ಟು ಚಂದ್ರು ಚನ್ವೀರ್ ಕಣಿಯವರು ಹೇಳ್ತಾರೆ, ಸದು ವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ. ಬಸವಣ್ಣನವ್ರ ಬಗ್ಗೆ, ನೀಲಾಂಬಿಕೆ ಬಗ್ಗೆ ಅವರೊಂದು ಕಲ್ಪನೆಯನ್ನ ಹೇಳ್ತಾರೆ ಅವ್ರು. ಸದು ವಿನಯ, ವಿನಯನೇ ಬಹಳ ಭೂಷಣ. ಎಷ್ಟು ಭೂಷಣ ವಿನಯ ಅಂತಂದ್ರೆ ನಮ್ಮ ಮನೆತನಕ್ಕೆ ಗೌರವಕ್ಕೆ ಹೆಚ್ಚು ಬರೋದು ಕಿಮ್ಮತ್ತು ಯಾವಾಗ ಅಂತಂದ್ರೆ ಮನೆಯಾಗಿರೋವ್ರ ವರ್ತನೆಯಿಂದ ಬರ್ತೈತಿ, ನಾವು ನಡ್ಕೊಳ್ಳುವಂತ ರೀತಿ ಬರ್ತದ. ಏನಿ ಬಂದಿರಿ ಹದುಳ ಬಿದ್ದರೆ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋವುದೇ. ಕೆಲವು ಮಂದಿ ಒಟ್ಟ ಮಾತಾಡಂಗಿಲ್ಲ, ಬರೋಕ್ಕಿಂತ ಮುಂಚೆಗೆ ನಾಯಿನ ಕಟ್ಕೊಂಡು ನಾಯಿಗಳಿವೆ ಅಂತ ಬೋರ್ಡನ್ನ ಹಾಕೊಂಡ್ಬಿಟ್ಟಿರ್ತೀವಿ ನಾವು. ಫಸ್ಟ್ ಬೋರ್ಡ್ ಅದು ಹಾಕೊಂಡಿರ್ತೀವಿ, ಒಳಗೆ ಬರುವಂತ ಮಂದಿ ಅಂಕರು ದೂರ ಉಳಿತು. ವಿಚಾರ ಮಾಡ್ಕೊಡ್ರಮ್ಮ. ಅವ್ರು ಹೇಳ್ತಾರ, ಸದು ವಿನಯವೇ ಸದಾಶಿವನ ಒಲುಮೆಯಯ್ಯ. ಸದು ವಿನಯದಿಂದ ಇದ್ರ ಅಂದ್ರೆ ಆ ಸದಾಶಿವನು ಸಹಿತ ನಮಗೆ ಒಲಿಮೆ ಆಗ್ತಾನ ಅಂತ ತಿಳ್ಕೊಂಡು ಅವ್ರು ಹೇಳ್ತಾರ. ಐದಕ್ಕೆ ಲಕ್ಕಮ್ಮ ಎಷ್ಟು ಚಲೋ ಕೆಲಸ ಮಾಡಿದ್ಲು. ಗಂಡ ದಿವಸ ಐದಕ್ಕೆ ಲಕ್ಕಮ್ಮ ಐದಕ್ಕೆ ಮಾರಯ್ಯ ದಿವಸ ಹೋಗೋರು, ದಿವಸ ಹೋಗಿ ಅಲ್ಲೆಲ್ಲಿ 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 ಬಿದ್ದಿರ್ತಕ್ಕಂಥ ಅಕ್ಕಿಗಳನ್ನ ಹೋಗಿ ಆಯ್ಕೊಂಡು ಬರುವಂತಹದ್ದು. ಎಲ್ಲಿ ಅಳದು ಕೊಡು ಮುಂದ ಅಳದು ಕೊಡುವಂಥ ಟೈಮ್ದೊಳಗೆ ಮಾರುವಲ್ಲಿ ಏನು ಬಿದ್ದಿರ್ತಾವಲ್ಲ ಅವು ಸಹಿತ ಅವು ಸಹಿತ ವೇಸ್ಟ್ ಆಗಬಾರ್ದು ಅಂತ ಒಂದು ಕಲ್ಪನೆ ಇತ್ತಲ್ರಿ ಅವ್ರ ಹತ್ರ. ಎಂಥ ಕಲ್ಪನೆ ಇತ್ತು ಹೇಳ್ರಿ. ಒಂದು ತುತ್ತ ಅನ್ನ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಐತಿ, ಆದ್ರೆ ನಾವು ಎಷ್ಟು ಅದನ್ನು ಸಲೀಸವಾಗಿ ಕೆಡಿಸ್ಕೊಂತ ಹೊಂಟು ಬಿಟ್ಟಿವಿ. ಕೆಲವು ಮಂದಿ ಅದನ್ನು ಪ್ರೆಸ್ಟೀಜ್ ಅಂತ ತಿಳ್ಕೊಂಡ್ರು, ಜಗ್ಗಷ್ಟು ತಗೊಳ್ಳೋದು ನೀಡಿಸ್ಕೊಳ್ಳೋದು ಸ್ವಲ್ಪ ತಿನ್ನೋದು ಅದೊಂದು ಪ್ರೆಸ್ಟೀಜ್ ಅನ್ ಮಂದಿಗೆ. ವಿಚಾರ ಮಾಡ್ಕೊಳ್ರಿ, ಯಾವುದನ್ನ ನಮಗೆ ಬೆಳೆಯಕ್ಕೆ ಆಗೋದಿಲ್ಲ, ಯಾವುದನ್ನ ನಮಗೆ ಅದನ್ನು ಇದನ್ನು ಮಾಡೋಕ್ಕಾಗೋದಿಲ್ಲ, ಅದನ್ನು ಕೆಡಿಸುವಂಥ ಅಧಿಕಾರ ನಮ್ಗೆ ಯಾರು ಕೊಟ್ಟಾರ? ನಾನು ಉಣ್ಣುವಂಥ ಅನ್ನ ನಾನು ಉಣ್ಣುವಂಥ ಅನ್ನ ನನ್ನ ಹೊಟ್ಟೆ ತುಂಬೋದ ಮೇಲೆ ಅದನ್ನು ಕೆಡಿಸುವಷ್ಟು ಮಟ್ಟಿಗೆ ನೀಡಿಸ್ಕೊಂಡ್ವಿ ಅಂದ್ರೆ ಮತ್ತೊಬ್ಬನ ಅನ್ನ ಕಸ್ಕೊಂಡಂಗೆ ಆಕತೆ ಹೊರತಾಗಿ ಆ ಅನ್ನದ ಬಗ್ಗೆ ಎಂದೂ ಕೂಡ ತಾಸ. ಯಾಕಂದ್ರೆ ಎಲ್ಲಿ ಮಠ ಅದ್ರ ಮಹತ್ವ ನಮಗೆ ಗೊತ್ತಾಗೋದಿಲ್ಲ ಅಂದ್ರೆ, ಎಲ್ಲಿ ಮಠ ನಾವು ಇನ್ನೊಬ್ಬರು ಹಸುವಿದ್ದವ್ರು ನೋಡೋದಿಲ್ಲ, ಅಲ್ಲಿ ಮಠ ಇದ್ರ ಮಹತ್ವ ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲಮ್ಮ. ಮದರ್ ತೆರೇಸಾ ಬಗ್ಗೆ ನಿಮಗೆಲ್ಲ ಗೊತ್ತದ. ಮದರ್ ತೆರೇಸಾರ ಅವ್ರ ಜೀವನದಾಗ ಒಂದು ಘಟನೆ ನಡೀತದೆ. ಅವ್ರ ಮನೆ ಮುಂದೆ ಒಂದು ಬಡತನದ ಗುಡಿಸಲು ಹಾಕ್ಕೊಂಡು ಎರಡು ಕುಟುಂಬ ಇದ್ದು, ಅವ್ರಿಗೆ ನಾಲ್ಕು ಮಂದಿ ಮಕ್ಕಳು. ನಾಲ್ಕು ಮಂದಿ ಮಕ್ಕಳು ಇದ್ವಲ್ಲ, ತಂದೆ ತೀರ್ಕೊಂಡು ಹೋಗ್ಬಿಟ್ಟಿದ್ದ. ತಾಯಿ ಅವ್ರ ಮನೆಯೊಳಗೆ ಇವ್ರ ಮನೆಯೊಳಗೆ ಒಂದಿಷ್ಟು ಕೆಲಸ ಮಾಡಿ ಉಳಿದಿರ್ತಕ್ಕಂಥ ರೊಕ್ಕದೊಳಗೆ ಆ ಮಕ್ಕಳಿಗೆ ಚಲೋ ಬಟ್ಟೆ ಹಾಕೊಳಕ್ ಆಗ್ತಿರ್ಲಿಲ್ಲ. ಇದ್ದಿದ್ರಾಗನ ಚಲೋ ಒಂದಿಷ್ಟು ಹರಕದ ಬಡ್ಡಿನ ಚಂದಾಗಿ ಹೊಲಿಸಿ ಆ ಮಕ್ಕಳಿಗೆ ಹಾಕಾಕಿ, ಅವ್ರು ಹೊಟ್ಟೆ ತುಂಬ ಊಟ ಕೊಡಕ್ಕಾಕಿರ್ಲಿಲ್ಲ, ಅದ್ರಾಗ ಎಷ್ಟು ಸಾಧ್ಯ ಐತೆ ಅಷ್ಟ ಆ ಮಕ್ಕಳಿಗೆ ಕೊಡಾಕಿ. ಇಂಥ ಪ್ರಸಂಗ ನಡೆದಾಗ ಒಂದು ಘಟನೆ ಏನು ನಡೀತದ ಅಂದ್ರೆ, ಆ ಹೆಣ್ಮಗಳ ಕ್ಷಯರೋಗ ಬಂದ ಮೇಲೆ ಆಕಿಗೆ ಹೊರಗೆ ಹೋಗಿ ದುಡಿಯೋಕ್ಕಾಗೋದಿಲ್ಲ. ಸಣ್ಣ ವಯಸ್ಸಿನ ಮಕ್ಳು ಯಾರು ಹೋಗಿ ದಿವಸ ಆಳೋರ್ಗೆ ಯಾರು ಸಾಯೋರು? ಒಂದು ದಿವ್ಸ ಕೊಡ್ತಾರೆ, ಎರಡು ದಿವ್ಸ ಕೊಡ್ತಾರೆ, ಮೂರನೇ ದಿವ್ಸಕ್ಕೆ ಯಾರು ಕೊಡ್ಬೇಕು? ಕೊಡಂಗಿಲ್ಲ, ಯಾರು ಕೊಡಂಗಿಲ್ಲ. ಆ ತಾಯಿ ಹೋಗಿ ಎದ್ದು ಆಕಿನ ಹತ್ರ ಏಟಿತ್ತು ಆಟ್ರಾಗ ಬದುಕಿಸ್ತಿದ್ಲು. ಆದ್ರೆ ನಾಲ್ಕು ಮಂದಿ ಏನು ಮಕ್ಳಿದ್ವಲ್ಲ, ಅದ್ರಾಗ ಒಂದು ಹಿರಿಯ ಮಗಗ ದಿವ್ಸಾನ ಏನ್ ಮಾಡ್ತಿದ್ಲ ಅಂದ್ರೆ, ಅಪ್ಪ ನಿನಗೆ ವಯಸ್ಸಾಗ್ಯದ, ನೀ ತಡ್ಕೊಂತಿದ್ದಿ, ಸಣ್ಣವು ತಡ್ಕೊಳ್ಳೋದಲ್ಲ, ನೀ ತಡ್ಕೋ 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 ಅಂದಂದು ದಿವಸ ಕಮ್ಮಿ ಅವನು ಕೊಟ್ಟು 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 ತನಗಂತ್ರ ಇರಲೇ ಇಲ್ಲ, ತನಗಂತ್ರ ಇರಲೇ ಇಲ್ಲ. ಆದ್ರೆ ವಯಸ್ಸಾದ ಹುಡುಗಗ ನಿನಗೆ ಅರವಟ್ಟಿಗೆ ಇರಲಿ ಅರವಟ್ಟಿಗೆ ಇರಲಿ ಅಂತ ತಿಳ್ಕೊಂಡು ಸ್ವಲ್ಪ ಸ್ವಲ್ಪ ಅವ್ನು ಕೊಟ್ಟು ಉಳುಕಿದ್ದೆಲ್ಲ ಪದಾರ್ಥವನ್ನ ಸಣ್ಣ ಮಕ್ಕಳಿಗೆ ಕೊಡಾಕಿ ಒಂದ್ ದಿವ್ಸ ತಡ್ಕೊಂತಾವ, ಎರಡು ದಿವ್ಸ ತಡ್ಕೊಂತಾವ, ಮೂರು ದಿವ್ಸ ತಡ್ಕೊಂತಾವ, ನಾಲ್ಕನೇ ದಿವ್ಸಕ್ಕೆ ಹುಡುಗರಿಗೆ ಏನಾಗ್ತದೆ? ಯಾವ ಹುಡುಗ ಅರವಟ್ಟಿಗೆ ಇರ್ತಿತ್ತು, ಐದು ದಿವ್ಸ ತಡ್ಕೊಂಡು ತಡ್ಕೊಂಡು ಹುಡುಗ ಸತ್ತ ಹೋಗ್ಬಿಡ್ತು. ಸತ್ತು ಹೋದ ಮೇಲೆ ಸತ್ತು ಹೋದ ಮೇಲೆ ನಾ ಮೊನ್ನೆ ಹೇಳಿದ್ನಲ್ಲ, ಹೋದ ಕೂಡಲೇ ಯಾರ ಮನೆ ದುಃಖ ಇದ್ರೆ ತಮ್ಮ ತಮ್ಮ ಮನ್ಯಾಗ ಹೋಗಿದ್ದನ್ನು ತೊಗೊಂಡು ಹೋಗಿ ಕೊಟ್ಟು ಬರುವಂಥ ಒಂದು ಸಂಸ್ಕಾರ ಪದ್ಧತಿ ನಮ್ಮ ಕಡೆ ಐತಿ. ಹಂಗೆ ನಾಲ್ಕು ಮನೆಯವ್ರು ತಂದು ಕೊಡ್ತಿದ್ರಲ್ಲ, ತಂದು ಕೊಟ್ಟು ನಾಲ್ಕು ದಿವಸ ಆದ ಮೇಲೆ ಹೊಟ್ಟೆ ತುಂಬ ಊಟ ಮಾಡ್ತಿದ್ವಿ ಇನ್ನಿಷ್ಟು ಹುಡುಗರು. ಅವ್ರಿಗೆ ಅನ್ನ ತೀರ್ಕೊಂಡಾನಂತ ಚಿಂತಿಲ್ಲ, ಹೊಟ್ಟೆ ತುಂಬ ಊಟ ಸಿಗಾಕತ್ತೈತಲ್ಲ ಅಂತ ಖುಷಿ ಪಡ್ತಿದ್ವು ಹುಡುಗರು, ಅವ್ರಿಗೆ ಗೊತ್ತಿಲ್ಲ. ನಾಲ್ಕು ದಿವಸ ಆದ್ಮೇಲೆ ಮತ್ತು ಯಥಾ ಪ್ರಕಾರ ಅದ ನಡೀತು. ಕೊನೆಗಿದ್ದ ಮಗ, ಕೊನೆಗೆ ಸಣ್ಣ ಹುಡುಗಿರ್ತದಲ್ಲ, ತಾಯಿ ಸಿರಿ ಸೆರಗನ್ನು ಜಗ್ಗಿ ಜಗ್ಗಿ ಕೇಳ್ತಿತ್ತಂತ, ಅಮ್ಮ ಒಂದೇ ಅಣ್ಣ ತೀರ್ಕೊಂಡಾಗ ಹೊಟ್ಟೆ ತುಂಬ ಊಟ ಸಿಕ್ಕಿತ್ತು, ಇನ್ನೊಬ್ಬ ಅಣ್ಣ ಯಾವಾಗ ಸಾಯ್ತಾನಮ್ಮ ಅಂತ. ಇದನ್ನು ಕೇಳಿದಾಗ ತಟ್ಟಿ ಒಳಗೆ ಕುತ್ಕೊಂಡಾಗ ಅನ್ನವನ್ನು ನಮ್ಮ ಗಮ್ ನಮ್ಮ ಅಹಂಕಾರ ಎಷ್ಟು ಮಟ್ಟಿಗೆ ಹೋಗಿಬಿಟ್ಟೈತಂದ್ರೆ, ಅನ್ನದ ಮೇಲೆ ಅಹಂಕಾರ ಯಾರು ತೋರಿಸ್ತಾರೋ ಜಗತ್ನ್ಯಾಗ ಯಾವತ್ತಿಗೂ ಉದ್ಧಾರ ಆಗೋದಿಲ್ಲ. ಇದನ್ನ ತಲೆಯಾಗ ಇಟ್ಕೊಂಡ್ಬಿಟ್ರಿ ನೀವು, ಯಾವತ್ತಿಗೂ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಅಲ್ರಿ ಅನ್ನ ಪರಬ್ರಹ್ಮ ಅಂತ ಹೇಳ್ತಾರೆ, ಅದು ಇಲ್ಲ ಅಂದ್ರೆ ಬದುಕ ಇಲ್ಲ ನಮಗ. ಅನ್ನದ ಮೇಲೆ ಅಹಂಕಾರ ತೋರಿಸುವಂತ ಪದ್ಧತಿಯನ್ನು ಯಾರು ಇಟ್ಕೊಳಕ್ ಹೋಗ್ಬಾರ್ದು. ಜಗ್ಗಿ ಜಗ್ಗಿ ಹಿಂಗೆ ಕೇಳ್ಬೇಕಾದ್ರೆ ಆ ತಾಯಿಗೆ ಹೆಂಗಾಗಿರ್ಬಾರ್ದು, ಹೆಂಗಾಗಿರ್ಬಾರ್ದು ಅಂತ ವ್ಯಕ್ತಿಯನ್ನು ನೋಡಿ ಮದರ್ ತೆರೇಸ ಒಂದು ಬೌಲ್ನೊಳಗೆ ಅನ್ನ ಕೊಡಾಕತ್ತಿದ್ಲ ಅವ್ರಿಗೆ. ಅನ್ನ ಕೊಡಾಕತ್ತಿದ್ದನ್ನು ನೋಡಿ ಆ ಅನ್ನ ಕೊಟ್ಟ ಕೂಡ್ಲೇನ ತನ್ನ ಮಕ್ಕಳು ಸಿರಿ ಸೆರಗ ಜಗ್ಗಿ ಇನ್ನೊಬ್ಬ ಅಣ್ಣ ಯಾವಾಗ ಸಾಯ್ತಾನಮ್ಮ ಅಂತ ಕೇಳೋ ಪ್ರಸಂಗ ಇದ್ದಾಗ ಆ ಬೌಲ್ನಾಗಿರುವಂಥ ಅನ್ನ ತನ್ನ ಮಕ್ಕಳಿಗೆ ಊಟ ಮಾಡಿಸ್ಬೇಕಿಲ್ಲ ಆಕಿ. ಆಕೆ ಹೋಗಿ ಯಾರಿಗೆ ಕೊಟ್ಟು ಬಂದ್ಲಂದ್ರೆ ಪಕ್ಕದಾಗ ಇನ್ನೊಂದು ಗುಡಿಸಲಿತ್ತಲ್ಲ, ಅವ್ರ ಮನೆಗೆ ಹೋಗಿ ಅನ್ನ ಕೊಟ್ಟು ಬಂದು ಬೌಲನ್ನು ಮದರ್ ತೆರೇಸ ಕೈಯಾಗ ಕೊಟ್ಟರು. ಅವಾಗ ಮದರ್ ತೆರೇಸಾಗ ಇಷ್ಟು ಸಿಟ್ಟು ಬಂತು, ಅಲ್ಲಮ್ಮ ನಿನ್ನ ಮಕ್ಕಳಿಗೆ ತೊಂದರೆ ಆಗಾಕತ್ತದಂತ ತಿಳ್ಕೊಂಡು ನಾನು ಅನ್ನ ಕೊಟ್ಟರೆ ನೀನು ಹೋಗಿ ಅವ್ರ ಮನೆಗೆ ಕೊಟ್ಟು ಬಂದಲ್ಲ ಯಾಕಂತ ಕೇಳಿದ್ರೆ ಆ ತಾಯಿ ಹೇಳಿದ್ಲಂತ, ಅಮ್ಮ ನೀವು ನನ್ನ ಪರಿಸ್ಥಿತಿ ಅಷ್ಟೇ ನೋಡ್ಕೊಂಡಿರಿ, ಹಿಂಗಾಗಿ ನಮ್ಗೆ ಅನ್ನ ತಂದು ಕೊಟ್ಟಿರಿ. ನನ್ನ ಹಿರಿಯ ಮಗ ಸತ್ತಂಗ ಆ ಮನೆಯೊಳಗೂ ನಾಲ್ಕು ಮಕ್ಕಳದಾವ, ಅವ್ರಿಗೆ ಭಾಳ ತ್ರಾಸದ, ಬಹುತೇಕ ಇವತ್ತೊಂದು ದಿವ್ಸ ಊಟ ಬಿಟ್ರೆ ನನ್ನ ಮಕ್ಕಳು ಬದುಕ್ತಾವ, ಬಟ್ ಇವತ್ತು ಅನ್ನ ಸಿಗ್ಲಿಲ್ಲ ಅಂದ್ರೆ ಅವ್ರ ಮನ್ಯಾಗಿಂದ ಒಂದು ಹುಡುಗ ಸಾಯ್ತೈತಮ್ಮ, ಅದಕ್ಕೆ ಹೋಗಿ ಅವ್ರಿಗೆ ಅನ್ನ ಕೊಟ್ಟು ಬಂದೆ ಅನ್ನುವಂಥ ಮಾತನ್ನ ಆ ಮನ್ಯಾಗಿರುವಂಥ ತಾಯಿ ಹೇಳ್ತಾಳ ಅಂತಂದ್ರೆ ಸಾವಿನೊಳಗೆ ದುಃಖದೊಳಗೂ ಸಹಿತ ಮತ್ತೊಬ್ಬರಿಗೆ ಅನ್ನ ಕೊಡ್ಬೇಕು ಅನ್ನುವಂಥ ಭಾವನಾ ಬರ್ತೈತಲ್ಲ, ಇದು ಎಲ್ಲರಿಗೂ ಬರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹಶು ಅನ್ನುವಂಥದ್ದು ಬಹಳಷ್ಟು ಕಷ್ಟ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಒಂದು ತುತ್ತು ಅನ್ನವನ್ನು ಸಹಿತ ನಾವು ಬಹಳ ಪ್ರೀತಿಯಿಂದ ಅದನ್ನು ಗಳಸಾಕಂತ್ರ ಆಗೋದಿಲ್ಲ ನಮಗೆ. ಎಲ್ಲರಿಗೂ ಎಲ್ಲಿ ಮಾಡೋಕ್ಕಾಗ್ತದೆ? ಒಂದೊಂದು ದೇಶದಾಗ ಏನು ಮಾಡ್ಯಾರಪ್ಪ ಅಂತಂದ್ರೆ, ನೀ ರೊಕ್ಕ ಕೊಟ್ಟು ಬಿಲ್ ಕೊಟ್ಟಿದ್ರು ಸಹಿತ ತಟ್ಟಿ ಒಳಗೆ ಅನ್ನ ಬಿಟ್ಟರೆ ಅದಕ್ಕೆ ಎಕ್ಸ್ಟ್ರಾ ರೊಕ್ಕ ಕೊಟ್ಟು ಹೋಗ್ಬೇಕಾಕೈತಿ. ಯಾಕೆ ಅದು ಮತ್ತೆ ಯಾರ್ದೋ ಇರ್ತೈತೆ, ಅದನ್ನ ನೀ ಯಾಕೆ ಕೆಡ್ಸಾಕತ್ತಿ ಅಂತ. ಅದಕ್ಕೆ ನಾವೆಲ್ಲ ವಿಚಾರ ಮಾಡ್ಕೊಳ್ಬೇಕು ಅಂತ ಆನಂದವಾಗಿ ಅಲ್ಲಿ ಬಿದ್ದಿರ್ತಕ್ಕಂಥ ಅಕ್ಕಿ ಹಾಳಾಗಬಾರದು ಅಂತ ತಿಳ್ಕೊಂಡು ಅದಕ್ಕಿ ಮಾರಯ್ಯನವ್ರು ಅಕ್ಕಿ ಆಯ್ದುಕೊಂಡು ಬರ್ತಿದ್ರಲ್ಲ, ಅಕ್ಕಿ ಆಯ್ಕೊಂಡು ಬರುವಂಥ ಟೈಮ್ದೊಳಗೆ ದಿವಸ ತರೋದಕ್ಕಿಂತ ಒಂದಿಷ್ಟು ಜಾಸ್ತಿ ಅಕ್ಕಿಯನ್ನು ಮಾರಾಯನವರು ತೊಗೊಂಬಂದ್ರು ಮನೆಗೆ. ತಂದು ಗಂಟು ಕೊಟ್ಟು ಕೊಟ್ಲಿನ ನಿಮ್ಮ ಮನ್ಯಾಗ ಹೇಳ್ತೀನಿ, ದಿವಸ ಸಾವಿರ ರೂಪಾಯಿ ದುಡಿತಿದ್ದ ಗಂಡ, ಮೊಮ್ಮಕ್ಳ ಐದು ಸಾವಿರ ರೂಪಾಯಿ ತಂದು ಕೊಟ್ಟ ಅಂದ್ರೆ ನೀವೇನಂತೀರ? ಅಯ್ಯೋ ಅವ್ವಾರ ಚಲೋ ಆತಂತೀರಿಲ್ಲ? ಒಬ್ಬರ ವಿಚಾರ ಮಾಡ್ರಿ, ಐದು ಸಾವಿರ ರೂಪಾಯಿ ಹೆಂಗೆ ಬಂತು, ಎಲ್ಲಿಂದ ಬಂತು? ದಿವಸ ಸಾವಿರ ತರ್ತಿದ್ದಿ, ಇವತ್ತು ಯಾಕೆ ಐದು ಸಾವಿರ ರೂಪಾಯಿ ಬಂತು? ಒಮ್ಮದ ಮಕ್ಕಳು ನಾಲ್ಕು ಪಟ್ಟು ಹೆಂಗೆ ಹೆಚ್ಚಾತಂತ ಒಬ್ಬರ ವಿಚಾರ ಮಾಡ್ರಿ. ಇಲ್ಲ, ನಾವು ಯಾರು ವಿಚಾರ ಮಾಡಂಗಿಲ್ಲ. ಐದು ಸಾವಿರ ರೂಪಾಯಿ ಬಂದ ಕೂಡಲೇ ಖುಷಿಯಾಗಿ ಮತ್ತೆ ಗಂಡಗೆ ಚಲೋ ಬಿಸಿ ಅಡಿಗೆ ಮಾಡಿ ಕೊಡ್ತಾರೆ, ಮತ್ತೊಂದು ಪ್ರೀತಿ ಮಾಡ್ತಾರೆ, ಹಾಗೆಲ್ಲ ಮಾಡ್ತಾರೆ. ಆದ್ರೆ ಇದಕ್ಕೆ ಲಕ್ಕಮ್ಮ ಎಷ್ಟು ತೀಕ್ಷ್ಣ ಮತ್ತು ಹೆಣ್ಮಗಳಿದ್ಲಂದ್ರೆ, ಒಮ್ಮನವ ಮೀರಿ ಇಮ್ಮನವ ತಂದಿರಿ ಮಾರಯ್ಯ. ಎಷ್ಟು ಚಂದ ಹೇಳ್ತಾಳೆ ನೋಡ್ರಿ, ಒಮ್ಮನವ ಮೀರಿ ಇಮ್ಮನವ ತಂದಿರಿ. ಐದಕ್ಕೆ ಲಕ್ಕಮ್ಮ ಕೇಳ್ತಾಳಂತ, ಎನ್ನಾಳ್ದನೆ ಇಷ್ಟಾಕೊಂಡ ಅಕ್ಕಿ ಇವತ್ತು ಯಾಕೆ ಇಷ್ಟಾಕೊಂಡ ತಂದಿರಿ? ಇಷ್ಟಾಕೊಂಡ ಅಕ್ಕಿ ಎಲ್ಲಿಂದ ಬಂತು? ದಿವಸ ತರುವಷ್ಟಿಲ್ಲಿ ಇವು ಜಾಸ್ತಿ ಅದಾವಲ್ಲ, ಏನು ಕೊಳ್ಳೆ ಹೊಡ್ಕೊಂಡ್ ತೊಗೊಂಬಂದ್ರೇನು, ಏನ್ ಭಿಕ್ಷೆ ಬೇಡ್ಕೊಂಡ್ ತೊಗೊಂಬಂದ್ರೇನು, ಆಯ್ಕೊಂಡು ತೊಗೊಂಬರೋದು ಲೇಟ್ ಆಕೈತೆ ಅಂತ ತಿಳ್ಕೊಂಡು ಇದ್ದಿದ್ದು ಎಲ್ಲ ಹಾಕೊಂಡು ಬಂದಿರನು? ನೂರ ಎಂಟು ಪ್ರಶ್ನೆ ಕೇಳಾಕತ್ತಿದ್ಲು. ನೂರ ಎಂಟು ಪ್ರಶ್ನೆ ಕೇಳಿದ ಕೂಡಲೇ ಗಂಡಗೆ ಇಟ್ಟು ಸಿಟ್ಟು ಬಂತು. ದಿವಸ ತರುವಂತ ಅಕ್ಕಿ ಒಳಗೆ ಎಲ್ಲರಿಗೂ ಊಟ ಮಾಡ್ಸಕ್ ಆಗೋದಿಲ್ಲ ಜಂಗಮರಿಗೆ, ಅದಕ್ಕೆ ಇವತ್ತೊಂದಿಷ್ಟು ಜಾಸ್ತಿ ಅಕ್ಕಿ ತಗೊಂಬಂದು ನಾಲ್ಕು ಮಂದಿ ಹೆಚ್ಚು ಜಂಗಮರನ್ನ ಕರಿಬೇಕಂತ ಅಕ್ಕಿ ಆರಿಸ್ಕೊಂಡು ಬಂದ್ರೆ ಇಷ್ಟಾಕೊಂಡ ಎಲ್ಲ ಪ್ರಶ್ನೆ ಕೇಳ್ತೀಯಲ್ಲ ಅಕ್ಕಮ್ಮ ಅಂತ ಸಿಟ್ಟಿಗೆದ್ದ. ಸಿಟ್ಟಿಗೆದ್ದ ಕೂಡಲೇ ಮತ್ತೆ ಹೇಳ್ತಾಳ, ಆಸೆ ಎಂಬುವುದು ಅರಸನಿಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ. ಎಷ್ಟು ಚಂದ ಹೇಳ್ತಾಳ ನೋಡ್ರಿ. ಆಸೆ ಅನ್ನುವಂಥದ್ದು ಅರಸಗಿರ್ತದ, ಬೇಕು ಬೇಕನ್ನುವಂಥದ್ದು ಅವ್ರಿಗಿರ್ತದ. ನಮ್ಮಂಥ ಶಿವಭಕ್ತರಿಗೆ ಯಾವುದು ಇವತ್ತೇನೈತಿ ಇಷ್ಟ ಸಾಕಪ್ಪ ನಮಗೆ, ಅದಕ್ಕಿಂತ ಬಿಟ್ಟು ನಾಳೆಗೆ ಬೇಕಂತ ಬದುಕುವಂಥದ್ದು ನಮ್ದಲ್ಲ. ಎಷ್ಟು ಮಾತಾಡ್ತೀನಿ ಅಂತ ತಿಳ್ಕೊಂಡು ಒಂದಿಷ್ಟು ರೋಷದಿಂದ ಮಾತಾಡಿದ್ರೆ, ರೋಷ ಎಂಬುವುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ನೋಡ್ರಿ, ಅವ್ ಏನು ಮಾಡ್ತಾನೆ ಅದಕ್ಕೆ ವಚನ ಸಾಲ ಹೇಳ್ತಿದ್ ಲಕ್ಕಮ್ಮ. ಎಷ್ಟು ಅದ್ಭುತ ಇರ್ಬೇಕ್ರಿ. ರೋಷವೆಂಬುವುದು ಅಜಾತರಿಗೆ, ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ಅದಕ್ಕೆ ಈ ಸಕ್ಕಿ ಆಸೆ ನಿಮಗೆ ಕಯ್ಯ, ಈ ಸಕ್ಕಿ ಆಸೆ ಮಾಡ್ಕೊಂಡು ಬಂದಿಯಲ್ಲ, ಇದನ್ನ ಯಾಕೆ ಮಾಡ್ಕೊಂಡು ಬಂದಿಯಪ್ಪ? ನಾವು ಯಾವತ್ತೂ ಆಸೆ ಎಂಬುದು ಅರಸಾಗಿರ್ಬೇಕು. ಈಗ ದೇವಸ್ಥಾನದಾಗ ಹೋಗ್ರಿ, ನೀವು ದೇವಸ್ಥಾನದಾಗ ಹೋಗ್ರಿ ಎಂದೂ ನಿಮಗೆಲ್ಲ ಕುಂತವ್ರಿಗೆ ಹೇಳ್ತೀನಿ ನಾನು, ದೇವಸ್ಥಾನದೊಳಗೆ ಹೋಗಿ ನಾವು ವಿ ಐ ಪಿ ಅಂತ ತಿಳ್ಕೊಂಡು ಟಿಕೆಟ್ ತಗೊಂಡು ದೇವ್ರ ಮುಂದೆ ನಾವು ವಿ ಐ ಪಿ ಅಂತ ತಿಳ್ಕೊಂಡು ಎಂದೂ ಕೂಡ ತೋರಿಸ್ಕೊಡ್ಬಾರ್ದು. ಯಾಕೆ? ದೇವ್ರ ಮುಂದೆ ವಿ ಐ ಪಿ ಆಗಿ ಹೋಗಿ ಮಾಡೋರು ಏನದಿರಿ? ದೇವ್ರ ಮುಂದೆ ವಿ ಐ ಪಿ ಅಂತ ಹೋಗಿ ಏನ್ ಮಾಡೋರು ಅದಿರಿ? ಒಂದ್ ಹತ್ತು ನಿಮಿಷ ಲೇಟ್ ಆದಿತ್ತು, ಆದ್ರೆ ವಿ ಐ ಪಿ ಕೋಟಾದೊಳಗೆ ರೊಕ್ಕ ಕೊಟ್ಟು ರೊಕ್ಕ ಐತೆ ಅಂತ ತಿಳ್ಕೊಂಡು ವಿ ಐ ಪಿ ಆಗಿ ಒಳಗೆ ಹೋಗಿ ಸಾಲ ಹಿಡ್ಕೊಂಡು ಹೋಗಿ ಬಿದ್ಕೊಂಡ್ ಬಂದಾವ. ಯಪ್ಪ ನಿನ್ನ ದರ್ಶನ ಆತು, ನಿನ್ನ ಕಣ್ಣು ತುಂಬ ನಾನು ನೋಡಿದೆ, ಇದಕ್ಕಿಂತ ದೊಡ್ಡದು ಯಾವುದಿಲ್ಲ ಅಂತ ತಿಳ್ಕೊಂಡು ಅವ್ರು ಬರ್ತಾರೆ. ವಿ ಐ ಪಿ ಕೋಟಾದಾಗ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಟಿಕೆಟ್ ತೊಗೊಂಡು ಹೋಗಿ ನಾನೊಂದು ದೊಡ್ಡ ಬಿಸ್ನೆಸ್ ಕೈ ಹಾಕಿನಿ, ಐದು ಸಾವಿರ ರೂಪಾಯಿ ಕೊಟ್ಟು ಒಳಗೆ ಬಂದೀನಿ, ಐದು ಸಾವಿರ ಕೋಟಿ ರೂಪಾಯಿ ಲಾಭ ಆತಂದ್ರೆ ನಾ ಏನು ಬೇಕಾದ್ದೆಲ್ಲ ಮಾಡಿಕೊಡ್ತೀನಿ ಅಂತ. ಮತ್ತು ನೀ ಇಲ್ಲಿ ಕೇಳಾಕತ್ತಿ ಅಂತಂದ್ರೆ ಇಲ್ಲಿರ್ತಕ್ಕಂಥ ಆರ್ಡಿನರಿ ಬೆಗ್ಗರ ವಿ ಐ ಪಿ beggar ಹಾಕಿವಿ ಅಷ್ಟೇ. ಮತ್ತು ದೇವ್ರ ಮುಂದೆ ಬೇಡವರೆಲ್ಲ ಭಿಕ್ಷುಕರಲ್ಲ ನಾವು, ಒಂದಿಲ್ಲ ಒಂದು ರೀತಿ ಒಳಗೆ ಬೇಡ್ಕೊಳ್ಳೋರಲ್ಲ. ಎಷ್ಟು ಕೊಟ್ಟಿಲ್ಲ ಅವ ನಿಮಗೆ, ಎಷ್ಟು ಕೊಟ್ಟಿಲ್ಲ ಹೇಳ್ರಿ ಅಮ್ಮ? ಏನು ಕೊಡ್ಬೇಕು ಇನ್ನೂ ಅವ ಬದುಕ್ನಾಗ ಏನು ಕೊಡ್ಬೇಕು ಭಗವಂತ? ಎಲ್ಲ ಕೊಟ್ಟು ಮರ್ತಾನ, ಎಲ್ಲ ಕೊಟ್ಟ ನಿಮ್ಮ ಕಣ್ಣು ಮುಂದೆ ಎಲ್ಲ ನೋಡ್ತಾ ಇದ್ದ. ಆದರೂ ಸಹಿತ ಆ ಕೊಟ್ಟಿದ್ರ ಬಗ್ಗೆ ಪರಿಜ್ಞಾನ ಬರಲಿಲ್ಲ ಅಂತಂದ್ರೆ ನಾವು ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ಐದಕ್ಕೆ ಲಕ್ಕಮ್ಮ ದಂಪತಿಗಳ ಭಾವನೆ ಹೇಗಿತ್ತು ಅಂತಂದ್ರೆ, ಗಂಡ ಏನಾದರೂ ತಪ್ಪು ಮಾಡಿ ಬಂದಾನಂತಂದ್ರೆ ಹೆಂಡತಿ ಎಚ್ಚರಿಸುವಂತ ಕೆಲಸವನ್ನು ಹೇಗೆ ಮಾಡಿಲ್ಲಲ್ಲ, ಐದಕ್ಕೆ ಲಕ್ಕಮ್ಮನ ತತ್ವವನ್ನು ಎಲ್ಲರೂ ಆಚರಣೆ ಮಾಡ್ಕೊಂಡ್ಬಿಟ್ಟಿದ್ರೆ ದೇಶದೊಳಗೆ ಭ್ರಷ್ಟಾಚಾರ ಅನ್ನೋದೇ ಇರ್ತಿರ್ಲಿಲ್ಲ ಅನ್ನುವಂಥ ಸತ್ಯವನ್ನು ನಾವೆಲ್ಲರೂ ಒಪ್ಕೊಳ್ಬೇಕಾಗ್ತದೆ. ಭ್ರಷ್ಟಾಚಾರನೇ ಇರ್ತಿರ್ಲಿಲ್ಲ ಐದಕ್ಕೆ ಲಕ್ಕಮ್ಮನ ವಿಚಾರವನ್ನ. ಈಸಕ್ಕೆ ಆಸೆ ನಿಮಗೆ ಕೈಯ, ಇಷ್ಟು ಒಮ್ಮನವ ಮೀರಿ ಇಮ್ಮನವ ತಂದಿರಿ, ಇಷ್ಟಾಕೊಂಡ ಅಕ್ಕಿ ಯಾಕೆ ತಂದಿ ಮಾರಾಯ ಅಂತ ಕೇಳಿದ್ರೆ ಇಷ್ಟ ಯಾಕೆ ತಂದಿ ಮಾರಾಯ ಅಂತ ನಾವು ಕೇಳ್ತೀವಿ ಇವತ್ತಿನ ದಿವಸ. ಹಿಂಗಾಗುವಂಥ ಪ್ರಯತ್ನ ಅಂದ್ರೆ ದಾಂಪತ್ಯ ಅನ್ನುವಂಥದ್ದು ಗಂಡಿಗೆ ಹೆಣ್ಣಿರ್ಬೇಕು, ಹೆಣ್ಣಿಗೆ ಗಂಡಿರ್ಬೇಕು. ಇಬ್ಬರದು ಹೆಂಗಂದ್ರೆ ಸಂಸಾರಿಗಳ ಜೀವನ ಎಕ್ಕಗಾಡಿ ಎಲ್ಲ ಜೋಡೆತ್ತಿನ ಬಂಡಿ ಇದ್ದಂಗೆ. ಜೋಡೆತ್ತಿನ ಬಂಡಿ ಅಂದ್ರೆ ಎರಡು ಗಾಲಿ ಇರ್ತಾವ, ಕಾಲುಗಳೆರಡು ಗಾಲಿ ಕಂಡಯ್ಯ. ಹೆಂಗೆ ಎರಡು ಗಾಲಿ ಇರ್ತಾವಲ್ಲ ಹಂಗ ಸಂಸಾರಿಗಳ ಜೀವನ ಅಂತಂದ್ರೆ ಎರಡು ಗಾಲಿ ಇದ್ದಂಗೆ. ಸನ್ಯಾಸಿಗಳ ಜೀವನ ಅಂದ್ರೆ ಎಕ್ಕಗಾಡಿ ಇದ್ದಂಗೆ. ಎಕ್ಕಗಾಡಿ ಅಂದ್ರೆ ಗೊತ್ತಾಕೈತಲ್ಲ, ಗಾಲಿ ಎಡ ಇರ್ತಾವ, ಎಳಿ ಎತ್ತಿ ಒಂದೇ ಇರ್ತೈತೆ. ಅದಕ್ಕೆ ನಿಮ್ದು ನಿಮ್ಮ ಚಕಡಿಗೆ ಹಂಗಲ್ಲ, ಎರಡು ಎತ್ತಿರ್ತಾವ. ನಾವು ಆ ರೂಟ್ ಸಹಿತ ಇರಂಗಿಲ್ಲ ಎಕ್ಕಗಾಡಿಗೆ, ಅದು ಆ ಕಡೆನೂ ಹೋಗಕ್ ಬರಲ್ಲ, ಈ ಕಡೆ ಹೋಗಕ್ ಬರಲ್ಲ, ನಡುವೆ ಯಾವ್ದು ಗ್ವಾದ್ಲಿ ಬಿದ್ದಿರ್ತೈತಿ. ಇನ್ನೂ ಮುಂದುವರೆದು ಇಡಬೇಕು ಅಂತಂದ್ರೆ ಒಂಥರ ಸಂಸಾರಿಗಳ ಜೀವನ ಅಂತಂದ್ರೆ ಟ್ಯೂಬು ಟೈರ್ ಇದ್ದಂಗೆ. ಈಗೇನು ಗಾಡಿ ಹಾಕಿರ್ತಾವ, ಈಗ ಗಾಡಿ ಐತಿ ನೋಡ್ರಿ, ಅಲ್ಲಿ ಒಂದು ಟೈರ್ ಐತಿ, ಅದ್ರೊಳಗೆ ಟ್ಯೂಬ್ ಐತಿ. ನೋಡಿ ವಿಚಾರ ಮಾಡ್ಕೊಳ್ರಿ, ಯಾರು ಟ್ಯೂಬು ಯಾರು ಟೈರ್ ಅಂತ ಜಗಳ ಹತ್ತಿದ್ರೆ ಏನು ಮಾಡೋರು? ಹೊರಗಿದ್ದಿರುವಂಥ ಟೈರು ಗಂಡಿದ್ದಂಗೆ, ಒಳಗಿದ್ದುವಂಥ ಟ್ಯೂಬ್ ಏನೈತಲ್ಲ ಅದು ಹೆಂಡತಿದ್ದಂಗೆ. ಏ ನಾನು ಹೊರಗೆ ಎಲ್ಲ ಇದನ್ನ ಮಾಡ್ಕೊಂಡು ಬೇಕಾದಂಗೆ ಇದನ್ನ ಮಾಡ್ತೀನಿ, ನಾನೇ ಹೆಚ್ಚು ಅಂತ ತಿಳ್ಕೊಂಡು ಗಂಡ ಅಂದ್ರೆ ಒಳಗಿದ್ದ ಟ್ಯೂಬ್ ಅಂತದ, ನಾನು ಒಳಗೆ ಹವಾ ಹಿಡ್ಕೊಂಡು ನಿಂತೀನಿ ಅಂತ ಹೊರಗೆ ನೀವು ಓಡಾಡಕತ್ತಿದ್ದಿ, ಇಲ್ಲ ಅಂತಂದ್ರೆ ನಾ ಏನು ನೀ ಎಲ್ಲಿ ಓಡಾಡಕತ್ತಿತ್ತು? ನಾ ಒಂದು ಸ್ವಲ್ಪ ಒಳಗಿಂದ ಸರ್ಕೊಂಡೆ ಅಂತಂದ್ರೆ, ಒಳಗಿಂದ ಸರ್ಕೊಂಡೆ ಅಂದ್ರೆ ನೀ ನೆಲಕ್ಕೆ ಕುಸ್ತು ಬಿಡ್ತಿದ್ದಿ, ಏನಿಲ್ಲ ಇಲ್ಲ ಅಂತ ಒಳಗಿದ್ದ ಟ್ಯೂಬ್ ಹೇಳ್ತದ. ಅವಾಗ ಟೈರ್ ಅಂತದ, ಹೊರಗೆ ಬಿಸಿಲು ತಿನ್ನಾವ್ ನಾನು, ಹೊರಗೆ ಮುಳ್ಳು ತಿನ್ನಾವ್ ನಾನು, ಎಲ್ಲ ತಿನ್ನಾವ್ ನಾನು, ನಾನೇ ದೊಡ್ಡವ ಅಂತ ತಿಳ್ಕೊಂಡು ಅದಕ್ಕೆ ಗರ್ವ ಬಂತಂದ್ರೆ ಒಳಗಿದ್ದ ಟ್ಯೂಬ್ ಅದು ಹೇಳ್ತದ. ಮತ್ತು ಒಳಗಿದ್ದ ಟ್ಯೂಬ ಎಲ್ಲ ನಾನ ಹೊತ್ಕೊಂಡಿನ ಅಂತ ತಿಳ್ಕೊಂಡು ನೀ ಚಂದ ಓಡಾಡಕತ್ತಿ ಅಂತ ಒಳಗಿದ್ದ ಟ್ಯೂಬಿಗೆ ಏನಾದ್ರ ಅಹಂಕಾರ ಬಂತಂದ್ರೆ ಅವಾಗ ಆ ಟೈರ್ ಅಂತದ, ಹೊರಗೆ ನಿನಗೆ ನಾ ಚಂದ ಪ್ರೊಟೆಕ್ಟ್ ಆಗಿನ ಅಂತ ತಿಳ್ಕೊಂಡು ಒಳಗೆ ನೀ ಚಂದ ಕುಂತಿದ್ದೆ ಹೊರತಾಗಿ, ಇಲ್ಲ ಅಂತಂದ್ರೆ ನೀ ಕುಂದ್ರಕ್ ಹಾಕಿದ್ದಿಲ್ಲ ಅಂತ. ಗಂಡ ಅನ್ನುವಂಥವನು ಟೈರ್ ಇದ್ದಂಗಿರ್ಬೇಕು, ಹೆಂಡತಿ ಅನ್ನುವಂಥವಳು ಟ್ಯೂಬ್ ಇದ್ದಂಗಿರ್ಬೇಕು. ಯಾರೋ ಕೂಡ್ಕೊಂಡು ಗರ್ವ ಇಲ್ಲಾರ್ದಂಗೆ ಮಾಡ್ಕೊಂತಿದ್ರೆ ಅಟ್ಟ ಗಾಡಿ ಮುಂದೆ ಓಡ್ತೈತೆ ಹೊರತಾಗಿ, ಇಲ್ಲ ಅಂತಂದ್ರೆ ಯಾವ ಕಾಲಕ್ಕೂ ಓಡಾಕ್ ಸಾಕವು ಹೇಳಕ್ಕಾಗೋದಿಲ್ಲ. ಆ ಪ್ರಸಂಗ ನಡೆದಂಥ ಟೈಮ್ದೊಳಗೆ ಒಂದು ಪ್ರಶ್ನೆ ಏನು ಬಂತು, ಅದೆಲ್ಲ ಟಿ ವಿ ಒಳಗೂ ಭಾಳ ನಮಗೆಲ್ಲ ನೋಡ್ಲಿಕ್ಕೆ ಸಿಕ್ತು. ಒಂದು ಕೇರಳದೊಳಗೆ ನೋಡಿ, ಒಂದು ಆಯಿ ಒಂದು ಸಣ್ಣ ಮಗು ಆ ದೊಡ್ಡ ಪ್ರಸಂಗದೊಳಗೆ ಬದುಕಿ ಉಳಿದು ಬಂದರು. ಅವ್ರಿಗೆ ಕೇಳಿದರು, ಇಷ್ಟು ದೊಡ್ಡ ಪ್ರವಾಹ ಬಂದದ, ಎಲ್ಲರೂ ಕೊಚ್ಕೊಂಡು ಹೋಗಿಬಿಟ್ಟಾರ, ನೀವಿಬ್ಬರು ಜೀವ ಉಳಿಸ್ಕೊಂಡಿರಲ್ಲ ಹೇಗೆ ಅಂತ ಕೇಳಿದ್ರೆ, ಅವಾಗ ನಾವು ಪ್ರವಾಹ ಬಂದ್ಬಿಡ್ತು, ಕೊಚ್ಕೊಂಡು ಹೋಗಿಬಿಟ್ವಿ. ನಾನು ನನ್ನ ಮೊಮ್ಮಗನನ್ನು ತೆಕ್ಕಿ ಹಿಡಿದು ತೆಕ್ಕಿಯೊಳಗೆ ಹಿಡ್ಕೊಂಡಿದ್ದೆ. ಮುಂದೆ ಒಂದು ದೊಡ್ಡ ಬೊಡ್ಡಿಯ ಆಸರ ನಮಗೆ ಸಿಕ್ತು. ಆ ಬೊಡ್ಡಿಯ ಆಸರದೊಳಗೆ ನಾವು ಇದ್ವಿ. ಅಂಥ ಟೈಮ್ದಾಗ ಒಂದು ದೊಡ್ಡ ಕಾಡಾಣಿ ಬಂತು. ಕಾಡಾಣಿ ಬಂತು, ಇನ್ನು ಇದ್ರೊಳಗೆ ಸಿಕ್ಕಿ ಇನ್ನು ಬದುಕಕ್ಕಾಗೋದಿಲ್ಲ ಅಂತ ನನ್ನ ಮನಸ್ಸಿನಾಗ ಅನಿಸಿತ್ತು. ಬಹುತೇಕ ಕಾಡಾಣಿ ಏನು ಬಂತಲ್ಲ, ನನ್ನ ಮುಂದೆ ಬಂದಿರತಕ್ಕಂಥದ್ದು ಆನೆ ಅಂತ ನಾ ತಿಳ್ಕೊಳ್ಳಿಲ್ಲ, ಅದು ನನ್ನ ದೇವ್ರಂತ ತಿಳ್ಕೊಂಡು ನಾನು ಬದುಕಲಿಲ್ಲ ಅಂದ್ರೆ ಅಷ್ಟೇ ಆಯಿತು, ನನ್ನ ಮೊಮ್ಮಗ ಬದುಕಬೇಕು, ಹಾಗಾಗಿ ಹೇಗಾದ್ರೂ ಮಾಡಿ ನಮ್ಮನ್ನು ಬದುಕಿಸು ಅಂತ ತಿಳ್ಕೊಂಡು ಆ ಆನೆ ಹತ್ರ ಪ್ರಾರ್ಥನೆ ಮಾಡಿದರೆ ಕಾಡ ಆನೆ ಕಾಡ ಆನೆ ಆ ಪ್ರವಾಹದೊಳಗಿರ್ತಕ್ಕಂಥ ಆ ಎರಡು ಒಂದು ಜೀವ ಇದ್ವಲ್ಲ, ಅವನ್ನ ಅದು ಮುಂಜಾನೆಯಿಂದ ಸಾಯಂಕಾಲ ಮಟ್ಟ ಅಲ್ಲ, ಕನಿಷ್ಠ ಪಕ್ಷ ಎಪ್ಪತ್ತೆರಡು ಗಂಟೆ ಅವುಗಳನ್ನು ರಕ್ಷಣೆ ಮಾಡಿತು ಅನ್ನುವಂಥದ್ದು ಆ ಮುದುಕಿ ಬಂದು ಹೇಳ್ತಾಳೆ ಅಂತಂದ್ರೆ, ಪ್ರಾಣಿ ಕ್ರೂರ ಪ್ರಾಣಿಗಳನ್ನು ಸಹಿತ ಒಮ್ಮೆಮ್ಮೆ ಎಲ್ಲವನ್ನು ಮರೆತು ಅಗದಿ ಸರಳತೆಯಿಂದ ಬದುಕುವಂಥ ಪ್ರಯತ್ನವನ್ನು ಮಾಡ್ತಾವೆ. ನಾವು ಪ್ರಸಂಗ ಬಂದ್ರೆ ಅಂತಂದ್ರೆ ಯಾವುದಾದ್ರೂ ದೊಡ್ಡ ಸ್ಥಾನಕ್ಕೆ ಕರ್ಕೊಂಡು ಹೋಗಿ ಹಿಂದಿನಿಂದ ನಿಂತು ಮುಂದೆ ದುಗಿಸಿ ಬರ್ಬೇಕು ನಾವೆಲ್ಲ. ಆದರೆ ಪ್ರಾಣಿಗಳು ಯಾವತ್ತೂ ಸಹಿತ ಹಾಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರಾಣಿಗಳ ವಿಶೇಷತೆಯೇ ಬೇರೆ. ಒಂದು ಗೋವಾದೊಳಗೆ ಒಂದು ಘಟನೆ ನಡೀತು. ಏನು ಘಟನಾ? ಒಂದು ಮದವೇರಿರ್ತಕ್ಕಂಥ ಆನೆ ಹಿಂಗೆ ಮಾರ್ಕೆಟ್ನೊಳಗೆ ಹೋಗ್ಬೇಕಾದಂಥ ಟೈಮ್ದೊಳಗೆ ಮದ ಏರ್ಬಿಟ್ಟಿತ್ತಲ್ಲ, ಎಲ್ಲರನ್ನೂ ಚಿಂದಿ ಚಿಪ್ಪದನ್ನ ಮಾಡ್ತಾ ಇತ್ತದು. ಎಲ್ಲಿ ಏನು ಕಾಣ್ತದೆ ಎಲ್ಲರನ್ನು ಎತ್ತೆತ್ತಿ ಎತ್ತೆತ್ತಿ ತೆಳಗೆ ಹೋಗಿದ್ದು. ಎಷ್ಟೋ ಮಂದಿ ಅದನ್ನು ಏನೇನೋ ಮಾಡಕ್ಕೆ ಬಂದ್ರೂ ಸಹಿತ ಅದಕ್ಕೆ ಯಾವುದಕ್ಕೂ ಬಗ್ಲಿಲ್ಲ. ಹೀಗೆ ಓಡಾಡ್ತಾ ಓಡಾಡ್ತಾ ಆ ಕಡೆ ಈ ಕಡೆ ಗಲಿಬಿಲಿ ಒಳಗೆ ಒಬ್ಬ ತಾಯಿ ಮಗುವಿನನ್ನು ಹಿಡ್ಕೊಂಡು ಹೊರಗೆ ಹೋಗ್ಬೇಕಾಗಿತ್ತು. ಓಡೋ ಟೈಮ್ದೊಳಗೆ ಕೈಯಾಗಿರುವಂಥ ಮಗು ತೆಳಗೆ ಬಿದ್ದು ಬಿಡ್ತು, ತಾಯಿ ಓಡಿ ಹೋಗ್ಬಿಟ್ಲು. ಆನೆ ಕಾಲೊಳಗನ ಆ ಮಗು ಬಿಡುತ್ತಲ್ಲ, ಆನೆ ಕಾಲೊಳಗನ ಆ ಮಗು ಬಿದ್ರೆ ಆನೆ ಏನು ಮಾಡ್ತು ಗೊತ್ತಾ? ಮಗುವಿನನ್ನು ತುಳಿದು ಹೋಗ್ಲಿಲ್ಲ. ಮದ ಬಂದಿರತಕ್ಕಂಥ ಆನೆ ಸೊಂಡಿಲಿಂದ ಆ ಹುಡುಗನನ್ನ ತೆಗೆದುಕೊಂಡು ಅವ್ರ ತಾಯಿ ಕೈಯಾಗ ಕೊಟ್ಟು ಮತ್ತೆ ಮದ ಏರಿರುವಂಥ ಆನೆ ಮುಂದೆ ಹೋಯಿತು. ಇದು ಗೋವಾದೊಳಗೆ ನಡೆದಿರುವಂಥ ಘಟನಾ. ಇದ್ರ ಮೇಲೆ ಎಷ್ಟು ಅವರು ಸಂಶೋಧನೆ ಮಾಡಿದ್ರಂದ್ರೆ, ಆನೆ ಹಿಂಗ್ಯಾಕೆ ಮಾಡ್ತು, ಇಂಥ ಪ್ರಸಂಗದೊಳಗೆ ಈ ಟೈಪ್ ಹ್ಯಾಗೆ ಮಾಡ್ತು ಅಂತ ತಿಳ್ಕೊಂಡು ಅವರು ಅನೇಕ ದಿವಸಗಳ ಚರ್ಚೆ ಮಾಡಿದ ಮೇಲೆ ಗೊತ್ತಾಯ್ತು ಅವ್ರಿಗೆ. ಏನಂದ್ರೆ, ದಿವಸ ಅದ ರೂಟ್ನೊಳಗೆ ಅಡ್ಡಾಡುವಂಥ ಆನೆಗೆ ಅದೇ ಹುಡುಗನ ಕೈಯಾಗ್ಲಿಂದ ದಿವಸ ಒಂದು ಡಜನ್ ಬಾಳೆಹಣ್ಣು ಕೊಡ್ತಿದ್ಲಂತ ಅವ್ರ ತಾಯಿ. ಒಂದು ಡಜನ್ ಬಾಳೆಹಣ್ಣು ಕೊಡುವಂಥದ್ದನ್ನು ನೆನಪಿನಾಗ ಇಟ್ಕೊಂಡಿರ್ತಕ್ಕಂಥ ಆನೆ ಮದ ಏರದಾಗನೂ ಸಹಿತ ಇವ ನನ್ನ ಹೊಟ್ಟಿಗೆ ಅನ್ನ ಕೊಟ್ಟಾನಂತ ತಿಳ್ಕೊಂಡು ಸಣ್ಣ ಹುಡುಗನನ್ನು ಎತ್ತಿ ಅವ್ರ ತಾಯಿ ಕೈಯಾಗ ಕೊಟ್ಟು ಹೋಕೈತಂದ್ರೆ, ಬರೇ ಹಣ್ಣು ಕೊಟ್ಟಿದ್ದಕ್ಕೆ ಮದ ಬಂದಾಗನೂ ಆನೆ ತನ್ನ ತಲೆ ತಲೆಯಾಗಿಟ್ಟುಕೊಂಡು ಒಬ್ಬ ವ್ಯಕ್ತಿ ಪ್ರಾಣ ಉಳಿಸ್ತದ.
ನಮಗೆ ಯಾರ್ಯಾರು ಏನೇನೋ ಮಾಡಿ ಹೋಗ್ಯಾರ, ಏನೇನೋ ಕೊಟ್ಟಾರ, ಆಸ್ತಿ ಬಿಟ್ಟು ಕೊಟ್ಟಾರ, ಯಾರೋ ಮಂದಿ ಏನೇನೋ ಎಲ್ಲ ಕೊಟ್ಟು ನಮ್ಮ ಕೈಯಾಗ ಚಂದ ಬಾಳದಕ್ರ ಅಂತ ತಿಳ್ಕೊಂಡು ಕೈಯಾಗ ಕೊಟ್ಟು ಹೋದ್ರು ಸಹಿತ ಎಲ್ಲ ಟಿಜೋರಿ ಚಾವಿ ಕೈಯಾಗ ಕೊಟ್ಟು ಬ್ಯಾಂಕ್ ಬ್ಯಾಲೆನ್ಸ್ ನಿನ್ನ ಹೆಸರಲ್ಲಿ ಹಚ್ಚಿ ಎಲ್ಲ ಮಾಡಿ ನನ್ನ ಚಂದ ಆರಾಮ್ ಇಡಪ್ಪ ಅಂದ್ರೂ ಸಹಿತ ತಂದೆ ತಾಯಿಗಳನ್ನು ವೃದ್ಧಾಶ್ರಮದಾಗ ಇಟ್ಟು ನಾವು ಬದುಕುವಷ್ಟು ಮೆಟ್ಟಿಗೆ ಬೆಳೆದೀವಿ ಅಂತಂದ್ರೆ ವಿಚಾರ ಮಾಡ್ಕೊಳ್ಬೇಕು. ಮದ ಏರಿರುವಂಥ ಆನೆ ಚಲೋನೋ, ಎಲ್ಲ ಸುದ್ದಿರ್ತಕ್ಕಂಥ ಮನುಷ್ಯ ಚಲೋನೋ ಅನ್ನುವಂಥದ್ದನ್ನು ಇದನ್ನು ಹೇಳ್ಕೊಂತ ಹೊಂಟ್ರೆ ಇನ್ನೂ ದೊಡ್ಡ ಬಾಲಂಗುಷಿ ಬೆಳಿತೈತಿ. ಇದು ಪ್ರಾಣಿಗಳು ಸಿಕ್ಕಾಪಟ್ಟಿ ಆನಂದವಾಗಿ ಬದುಕ್ತವ ಮತ್ತು ಭಾಳ ಗೌರವಯುತವಾಗಿ ಬದುಕ್ತವ. ಆದರೆ ಮನುಷ್ಯ ತನ್ನ ವೃತ್ತಿ ಒಳಗೆ ಅನೇಕ ಬಾರಿ ಹಾಗೆ ಬದಲಾಕೊಂತ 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 ಬದುಕುವಂಥದ್ದನ್ನು ನಾವೆಲ್ಲ ಕಾಣ್ತೀವಿ. ಆದ್ರೆ ಇವತ್ತು ಹೇಳಬೇಕಾಗಿರುವಂತಹ ವಿಚಾರ ಅಂತಂದ್ರೆ ಸಂಸಾರ. ಸಂಸಾರ ಅಂತಂದ್ರೆ ಅದು ಬಹಳ ವಿಶೇಷವಾಗಿರುವಂತಹದ್ದು. ಮುಳುಗುಂದದ ಬಾಲಲೀಲ ಮಹಾಂತ ಶಿವಯೋಗಿಗಳು ಒಬ್ಬ ವಿರಕ್ತ ಸ್ವಾಮಿಗಳು. ಮುಳುಗುಂದದ ಬಾಲಲೀಲ ಮಹಾಂತ ಶಿವಯೋಗಿಗಳಂತಿದ್ರು, ಬಹಳ ಕಟ್ಟ ವಿರಕ್ತ ಸ್ವಾಮಿಗಳು ಅವರು. ಅವರೊಂದು ಚಲೋ ಮಾತು ಬರೀತಾರ, ಸಂಸಾರದಿಂದ ಸದ್ಗತಿ ಉಂಟು ಕೇಳು ಮಗನೇ, ಬಸವಾದಿ ಪ್ರಮತರಿಗೆ ಇದ್ದಿಲ್ಲವೇ. ಸಂಸಾರದಿಂದನ ಸದ್ಗತಿ ಐತಂತಾರ ಅವರು, ಸನ್ಯಾಸದಿಂದ ಸದ್ಗತಿ ಐತಂತ ಹೇಳೋದಲ್ಲ ಅವರು. ಸಂಸಾರದಿಂದ ಸದ್ಗತಿ ಉಂಟು ಕೇಳು ಮಗನೇ, ಬಸವಾದಿ ಪ್ರಮತರಿಗೆ ಇದ್ದಿಲ್ಲವೇ. ಸಂಸಾರದೊಳಗೆ ಅಷ್ಟಾಕೊಂಡ ಒಂದು ಅದ್ಭುತವಾಗಿರ್ತಕ್ಕಂಥ ಸುಖ ಐತಿ. ಅದನ್ನೇ ಜೇಡ್ರ ದಾಸಿಮಯ್ಯನವರು ಹೇಳ್ತಾರ, ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ. ನೋಡ್ರಿ, ಯಾರಿಗೆ ನಾಲ್ಕು ಮಂದಿ ಆದರ್ಶ ದಂಪತಿಗಳನ್ನ ಕೂಡಲೇ ಪ್ರೈಸ್ ಕೊಡ್ತಾರಲ್ಲ, ಆ ಪ್ರಶಸ್ತಿ ಬಗ್ಗೆ ಹೇಳಕತ್ತಿಲ್ಲ ನಾನು. ಇವರು ಆದರ್ಶ ದಂಪತಿಗಳಂತ ಇದ್ದವ್ರು ಎಷ್ಟು ಮಂದಿ ಡೈವರ್ಸ್ ಆಗ್ಯಾರ ಅಂತ ಮಾಡ್ರಿ ನೀವು. ಹಿಂಗ ಕೈ ಹಿಡಿದಿರ್ತಾರ, ಹಿಂಗ ಕೈ ಬಿಟ್ಟಿರ್ತಾರ, ಇದಕ್ಕೆ ಆದರ್ಶ ದಂಪತಿ ಅನ್ನಂಗಿಲ್ಲ. ನೋಡ್ರಿ, ಅವ್ರು ಹೇಳ್ತಾರ, ಸತಿ ಮತ್ತು ಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ. ಯಾರಿಗೆ ಒಪ್ತದ ಅದು? ಈ ಓಣ್ಯಾಗಿರುವಂಥವ್ರಿಗೆ, ಊರಾಗಿರ್ತಕ್ಕಂಥವ್ರಿಗೆ ಒಪ್ಪತ್ತೋ ಬಿಡುತ್ತೋ ಗೊತ್ತಿಲ್ಲ. ನೀವಿಬ್ಬರು ಕೂಡಿ ಮಾಡುವಂಥ ಭಕ್ತಿ ಯಾರಿಗೆ ಹಿತ ಆಕೈತೆ ಅಂದ್ರೆ ಪರಮಾತ್ಮಗೆ ಹಿತ ಆಕೈತಿ. ಅವ ಒಪ್ಪುವಂಗ ಬದುಕಬೇಕೇ ಹೊರತಾಗಿ ಮಂದಿ ಒಪ್ಪುವಂಗ ನಾವು ಯಾರು ಕೂಡ ಬದುಕಬಾರದು. ಮಂದೇನು ಇವತ್ತು ಹೊಗಳ್ತಾರ, ನಾಳೆ ತೆಗಳ್ತಾರ. ನೀ ನೂರೊಳಗೆ ತೊಂಬತ್ತೊಂಬತ್ತು ಕೆಲಸ ಮಾಡಿ ಕೊಟ್ಟು ಒಂದು ಕೆಲಸ ಅವ್ರದ್ದು ಮಾಡ್ಲಿಲ್ಲ ಅಂದ್ರೆ ಚಲೋ ಅವ್ರದ್ದು ಹಿಂದ್ಗುಂಟ ತೊಂಬತ್ತೊಂಬತ್ತು ಮಾಡಿದ್ರೆ ಲೆಸ್ ಆಕೈತಿ. ಏನ್ ಮಾಡೋದ್ರಿ ಇಂಥ ವ್ಯಕ್ತಿಗಳು ಕೊಟ್ಟ ನಾವು ಹೆಂಗೆ ಬದುಕಿದ್ರಿ ಅಂತ ಹಿಂದ್ಗುಟ್ಲೆ ರಾಗ ಚಲೋ ಮಾಡೇ ಬಿಡ್ತಾರೆ. ತೊಂಬತ್ತೊಂಬತ್ತು ಒಳ್ಳೆ ಕೆಲಸ ಮಾಡಿದ್ದವ್ರಿಗೆ ಎಂದೂ ಕೂಡ ಕೌಂಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮಂದಿ ಗುಣ ಅಂದ್ರೇನ ಹಂಗದು, ಒಟ್ಟು ತೆಗಳುದಪ್ಪ, ತೆಗಳ್ಕೊಂತ ಇರುದಪ್ಪ. ತೆಗಳೋದು ಜೀವನ ಅಲ್ಲ, ಹೊಗಳೋದು ಜೀವನ ಅಲ್ಲ. ಇರುವಿಕೆ ಒಳಗೆ ಹಂಗಿರ್ಬೇಕಲ್ಲ ನಾವು. ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ. ಮತ್ತು ಸತಿಪತಿಗಳು ಸರಿ ಇರಲಿಲ್ಲ ಅಂದ್ರೆ ಅಪ್ಪ ಬಸವಣ್ಣನವ್ರು ಹೇಳ್ತಾರ, ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿ ಮಾಸಣೆಯ ಭಕ್ತೆ, ಗಂಡ ಕೊಂಬುವುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುವುದು ಸೂರ್ಯ ಮಾಂಸ, ಭಾಂಡ ಭಾಜನ ಶುದ್ಧವಿಲ್ಲದವರ ಭಕ್ತಿ ಹೆಂಡದ ಮಡಕೆಯ ಹೊರಗೆ ತೊಳೆದಂತೆ ಕೂಡಲ ಸಂಗಮ ದೇವ. ಎಷ್ಟು ಚಂದ ಹೇಳ್ಯಾರ ನೋಡಿ. ಎಲ್ಲ ಇವೆಲ್ಲ ವಚನದಾಗ ಅದಾವ, ಮತ್ತೇನು ಬ್ಯಾರೆ ಬಿಡಿಸಿ ಹೇಳ್ಬೇಕಾಗೇ ಇಲ್ಲ ಇವನ್ನ. ನಾವು ಯಾರು ತೆಗೆದು ಓದಿಲ್ಲ ಅದನ್ನ. ಹೊಳ್ಳ ಬಳ್ಳ ಯಾರ ಮನ್ಯಾಗ ಕೇಳಿದ್ರು ತಂದೆ ನೀನು ತಾಯಿ ನೀನು, ಕಳಬೇಡ ಕೊಳಬೇಡ, ಮುಂದ ಇಲ್ಲ ಇಲ್ಲ ಮುಂದಿನ ವಚನನೇ ಇಲ್ಲ. ಯಾರು ನಮ್ಮ ಮನ್ಯಾಗ ಅಂತ ಪ್ರಯತ್ನವನ್ನು ಮಾಡಲೇ ಇಲ್ಲ ನಾವು. ಯಾರ ನಮ್ಮ ಮನೆಗೆ ಬಂದ್ರು ಅಂತಂದ್ರೆ ಪಟ್ನ ಟಿವಿ ಹಚ್ಚಿ ರಿಮೋಟ್ ಕಾಣ ರಿಮೋಟ್ ಅವ್ರ ಮಗ್ಗಲಾಗಿಟ್ಟು ನೀವು ನೋಡ್ಕೊಂಡ್ ಕುಂದ್ರಿ, ನಾವು ಆಮೇಲೆ ಕಾಫಿ ತೊಗೊಂಬರ್ತೀವಿ ಚಾ ತೊಗೊಂಬರ್ತೀವಿ ಅಂತ ತಿಳ್ಕೊಂಡು ಒಳಗೆ ಹೋಗೋದಕ್ಕಿಂತ ಯಾರ ಮನೆಗೆ ಬರ್ತಾರ ನಾವು ಒಂದು ಸಣ್ಣ ವಚನದ ಪುಸ್ತಕ ಮಾಡ್ಕೊಂಡು ಆ ವಚನದ ಪುಸ್ತಕ ನಮ್ಮ ಮನ್ಯಾಗ ಇಟ್ಕೊಂಡು ಬಂದವ್ರ ಮನ್ಯಾಗಲ್ಲ ಯಾರ ಮನೆಗೆ ಬರ್ಲಿಪ್ಪ ಒಂದು ಐದು ನಿಮಿಷ ವಚನ ಪುಸ್ತಕ ಓದ್ಕೊಂತ ಕುಂದ್ರಿ, ಒಳಗೆ ಹೋಗಿ ಟೀ ತೊಗೊಂಬರ್ತೀವಿ ಅನ್ನೋದ್ರೊಳಗನ ನೀವೇನಾದ್ರೂ ಅವ್ರ ಕೈಯಾಗ ಕೊಟ್ಟಿದ್ರ ಅಂದ್ರೆ ಹತ್ತು ವಚನ ಓದಾರ ಹೊಕ್ಕಿದ್ರ ಅನ್ನುವಂಥ ಕಲ್ಪನೆ ನಮ್ಗೆ ಯಾರಿಗೂ ಬರಲೇ ಇಲ್ಲ. ಯಾಕೆ? ಅದ್ರ ಬಗ್ಗೆ ನಮ್ಗೆ ಯಾರಿಗೂ ಕಲ್ಪನೆ ಇಲ್ಲ. ನಡೀತೈತೆಲ್ಲ, ನಡೆದೈತಲ್ಲ, ನಡೆದೈತಿ ನಡೀತೈತಿಪ್ಪ, ಎಲ್ಲಿ ಮಟ್ಟ ನಡೀತೈತಿ, ಎಲ್ಲರಿಗೆ ಆಗಿದ್ದು ನಮ್ಗೆ ಆಕೈತಲ್ಲ ಅನ್ನೋ ಲೆಕ್ಕದಾಗ ಅದಾರ ಮಂದಿ. ನಮಗೇನು ಬೇರೆ ಆಗೋದಿಲ್ಲಲ್ಲ. ಯಾರಿಗೆ ಕೇಳಿದ್ರೆ ಏ ಹಿಂಗೆ ಸಾಯೋರು ಅದನ್ನ, ನಾವು ಒಬ್ಬನ ಸಾಯ್ತಿರನು. ನಮ್ಮ ಪರಿಸ್ಥಿತಿ ಹೆಂಗದವ ಅಂದ್ರೆ, ಅಮೇರಿಕದಾಗ ಕರೆಂಟ್ ಹೋದ್ರೆ ಅಮೇರಿಕದಾಗ ಕರೆಂಟ್ ಹೋದ್ರೆ ಪಟ್ನ ಅವರು ಲೈಮನ್ ಫೋನ್ ಹಚ್ತಾರಂತೆ, ಯಾಕೆ ಕರೆಂಟ್ ಹೋಯ್ತು ಅಂತ ತಿಳ್ಕೊಂಡು. ಮತ್ತೊಂದು ಯಾವ್ದಾರು ದೇಶದಾಗ ಕರೆಂಟ್ ಹೋಯ್ತಂದ್ರೆ ಅವ್ರ ಮನೆ ಫ್ಯೂಸ್ ನೋಡ್ತಾರಂತ ಅವ್ರು. ಅದೇನು ನನ್ನ ಮನ್ಯಾಗ ಹೋಗೈತೋ ಅವ್ರ ಮನ್ಯಾಗ ಹೋಗೈತೋ ಅಂತ ವಿಚಾರ ಮಾಡೋದಲ್ಲ ಅವ್ರು, ಫ್ಯೂಸ್ ನೋಡ್ತಾರೆ ಯಾಕೆ ಕರೆಂಟ್ ಹೋಯ್ತು ಅಂತ. ಮತ್ತು ನಮ್ಮ ಊರಾಗ ಏನಾರು ಕರೆಂಟ್ ಹೋತಂದ್ರೆ ಫಸ್ಟ್ ನಮ್ಮ ಮನೆ ನೋಡಂಗಿಲ್ಲ ನಾವು, ಪಕ್ಕ ಬಗ್ಗಿ ಆ ಪಕ್ಕದ ಮನ್ಯಾಗ ನೋಡ್ತೀವಂತ. ಅವ್ರ ಮನ್ಯಾಗ ಹೋಗಿತ್ತಂದ್ರೆ ನನ್ನ ಮನ್ಯಾಗ ಹೋಗೈತಂದ್ರೆ ಪಕ್ಕಾ ಓಕೆ ಅಂತ ತಿಳ್ಕೊಂಡು ಹಿಂಗೆ ಈ ಭಾವನೆ ಬಂದೈತೆ ನಮ್ಮ ಹತ್ರ. ವಿಚಾರ ಮಾಡ್ಕೊಳ್ರಿ. ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ, ಸತಿಪತಿಗಳು ಒಂದಾಗದವನ ಭಕ್ತಿ ಅಮೃತದೋಳು ವಿಷ ಬೆರೆಸಿದಂತೆ ರಾಮನಾಥ. ಒಂದಾದ್ರ ಪರಮಾತ್ಮಗ ಯೋಗ್ಯ ಅಕ್ಕಾರ, ಒಂದಾಗ್ಲಿಲ್ಲ ಅಂದ್ರೆ ಅಮೃತದೊಳಗೆ ವಿಷ ಬೆರೆಸಿದ್ರೆ ಏನ್ ಮಾಡೋದೈತೆ ಅದನ್ನ? ಏ ಹಂಡೆ ಹಾಲು ಕಾಸಿಟ್ಟು ಒಂದ್ ಹಳಕ್ ಉಪ್ಪು ಹಾಕಿ ಹೋಗ್ಬಿಟ್ರ, ಹಂಡೆ ಹಾಲು ಕಾಸಿಟ್ಟು ಒಂದ್ ಹಳಕು ಉಪ್ಪು ಹಾಕಿ ಹೋಗ್ಬಿಟ್ರೆ ಏನ್ ಮಾಡೋದೈತೆ ಅದನ್ನ ತೊಗೊಂಡು? ಹಂಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅವ್ರು ಹೇಳಿದ್ರು, ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿ ಮಾಸಣೆಯ ಭಕ್ತೆ. ಗಂಡ ಕೊಂಬುವುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುವುದು ಸೂರ್ಯಮಾಂಸ. ಭಾಂಡ ಭಾಜನ ಶುದ್ಧವಿಲ್ಲದವರ ಭಕ್ತಿ ಹೆಂಡದ ಮಡಿಕೆಯ ಹೊರಗೆ ತೊಳೆದಂತೆ ಕೂಡಲು ಸ ಹೆಂಡದ ಮಡಿಕೆ ಹೊರಗೆ ಶರಾಯಿ ಹಾಕಿ ಹೊರಗೆ ಹಂಗ ಸ್ವಚ್ಛ ಬೆಳಗಿದ್ರೆ ಏನು ಉಪಯೋಗ ಐತೆ ಅದನ್ನ? ಏನು ಉಪಯೋಗ ಇಲ್ಲ. ಅದನ್ನ ಒಳಗಿಂದ ಸ್ವಚ್ಛ ಮಾಡಬೇಕೇ ಹೊರತಾಗಿ ಹೊರಗಿಂದ ಸ್ವಚ್ಛ ಇದು ಮಾಡ್ಬೇಕನ್ನುವಂಥದ್ದನ್ನ ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಅದಕ್ಕೆ ಮುಳುಗುಂದದ ಬಾಲಲ್ಲಿ ಮಾನಸಿಗಳು ಹೇಳ್ತಾರ, ಸಂಸಾರದಿಂದ ಸದ್ಗತಿ ಉಂಟು ಕೇಳ ಮಗನೇ. ಬಸವಾದಿ ಶಿವಶರಣರಿಗೆ ಇದ್ದಿಲ್ಲೇನು? ಎಷ್ಟು ಮಂದಿ ಶಿವಶರಣರಿದ್ರಲ್ಲ, ಕೆಲವೇ ಕೆಲವು ಜನ, ಅಲ್ಲಮ ಪ್ರಭುದೇವರಂತವ್ರು, ಸೊನ್ನಲಾ ಶಿವಪುರದ ಸಿದ್ದರಾಮ ಶಿವಯೋಗಿ ಅಂತವ್ರು, ಅಕ್ಕ ಮಹಾದೇವಿ ತಾಯಿ ಅಂತವ್ರು, ಚ ಚನ್ನ ಬಸವಣ್ಣನ ಅಂತವ್ರು, ಕೆಲವೇ ಕೆಲವು ಜನ ಅಲ್ಲಿ ಸನ್ಯಾಸಿಗಳಿದ್ರು. ಉಳಿತಿದ್ದ ಎಲ್ಲಾ ಶರಣರು ಹೇಗಿದ್ರು ಅಂತಂದ್ರೆ ಎಲ್ಲರೂ ದಂಪತಿಗಳಾಗಿಯೇ ಜೀವನ ಮಾಡ್ತಿದ್ರು. ದಂಪತಿಗಳಂತ ಯಾರಿಗನ್ಬೇಕು?
ಗಂಡು ಗಂಡನಾಗುವ, ಹೆಣ್ಣು ಹೆಂಡತಿಯಾಗುವ ಒಂದು ಅಪರೂಪದ ಸಂದರ್ಭಕ್ಕೆ ಮದುವೆ ಅಂತ ಕರೀತಾರ. ಅಲ್ಲಿ ಮಟ್ಟ ಗಂಡ ಇರ್ತದ, ಅವ ಗಂಡ ಆಗ್ತಾನ. ಅಲ್ಲಿ ಮಟ್ಟ ಹೆಣ್ಣು ಇರ್ತದ, ಅದು ಹೆಂಡತಿ ಆಗ್ತಾಳ. ಗಂಡು ಗಂಡನಾಗುವ, ಹೆಣ್ಣು ಹೆಂಡತಿಯಾಗುವ ಅಪರೂಪದ ಸಂದರ್ಭಕ್ಕೆ ಮದುವೆ ಅಂತ ಕರೀತಾರೆ. ನಮ್ಮ ದೇಶದ ಮದುವೆಗೂ ಮತ್ತು ಹೊರದೇಶದೊಳಗಿರುವಂಥ ಮದುವೆಗೂ ಬಹಳಷ್ಟು ವ್ಯತ್ಯಾಸಗಳದಾವ, ಬಹಳಷ್ಟು ವ್ಯತ್ಯಾಸಗಳದಾವ.